ಸರಿಯಾಗಿ ಮಾತಾಡಪ್ಪ ನೀನ್.
ನಾನ್ ನಾನ್ ಸರಿ ಏನ್ ಯಪ್ಪ ಯಪ್ಪ ಏನಪ್ಪ ಅಪ್ಪ ಗಿಪ್ಪ ಅಂತ ಅಂದ್ರೆ ಏನು ಏನು ನಿಮ್ಮ ಮನೆಯವ್ರಿಗೆ ಏನು ನಾಯಿ ಮರಿ ನಾಯಿ ಮರಿ ನಾಯಿ ಮರಿ ನಾಯಿ ಮರಿ ಸಾಕೊಂಡಿದ್ರೆ ಹೆಂಗ್ ಮಾತಾಡೋದಾ? ನಿಮ್ ಯೋಗ್ಯತೆಗೆ ನೀವು ಮಾಡ್ಬೇಕಾಗಿರೋ ಜವಾಬ್ದಾರಿ ಏನು ಅಂತ ಗೊತ್ತಿಲ್ಲ, ಇಲ್ಲಿ ಬಂದು ನೋಡ್ಬೇಕು ಅಂತ ಗೊತ್ತಿಲ್ಲ. ರೈತರು ಇಲ್ಲಿ ಬೆಳಗಿನ ತನಕ ಕೂತಿದ್ದಾರೆ, ಅವ್ರಿಗೆ ಶೌಚಾಲಯ ಎಲ್ಲಿ ಅಂತ ಗೊತ್ತಿಲ್ಲ, ಶೌಚಾಲಯ ಎಲ್ಲಿದೆ ಅಂತ ಅವ್ರಿಗೆ ಗೊತ್ತಿಲ್ಲ, ಕುಡಿಯೋ ನೀರು ಎಲ್ಲಿದೆ ಅಂತ ಗೊತ್ತಿಲ್ಲ. ಅಲ್ಲಿ ನಿಂತ್ಕೊಂಡು ಎಲ್ಲಾನು ವ್ಯವಸ್ಥೆ ಆಗ್ಬಿಟ್ಟಿದೆ, ಎಲ್ಲಾನು ವ್ಯವಸ್ಥೆ ಆಗ್ಬಿಟ್ಟಿದೆ ಅಂತ ಹೇಳಿ ಮಾತಾಡ್ತಾ ಇದ್ದೀರಾ?
ಹ್ಞೂನಪ್ಪ, ನಾನೇ ಮಾತಾಡ್ತೀನಿ.
ಏನ್ ಏನಪ್ಪ ಅಲ್ಲ ಕಣಮ್ಮ, ಎಲ್ಲಿ ವ್ಯವಸ್ಥೆ ಇಲ್ಲಮ್ಮ ಆಗಿದೆ?
ವ್ಯವಸ್ಥೆ ಆಗಿಲ್ಲ ಅಂತ
ಇಲ್ಲಿ ಬಂದು ತೋರಿಸಿ. ಹೌದು, ಇಲ್ಲಿದಾರಲ್ಲ ರೈತರು, ರೈತರು ಹೇಳ್ತಾ ಇದಾರಲ್ಲ, ಯಾರನ್ನ ಕೇಳ್ಬೇಕು? ಯಾರನ್ನ ಕೇಳ್ಬೇಕು?
ಏನ್ ಅನ್ಕೊಂಬಿಟ್ಟಿದೀಯಪ್ಪ ನೀನು?
ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ? ನೀವೇನ್ ಅನ್ಕೊಂಡ್ಬಿಟ್ಟಿದ್ದೀರಾ? ಏನ್ ನಿಮ್ಮ ಅಪ್ಪನ ಮನೆದ ಆಸ್ತಿ, ನಿಮ್ಮ ಅಪ್ಪನ ಮನೆದ ಆಸ್ತಿನ ರೈತರು ಕೇಳ್ತಾ ಇದಾರೆ ಅಂತ ಅನ್ಕೊಂಡಿದ್ದೀರಾ? ನಿಮ್ಮ ಮನೆಯಿಂದ ನಿಮ್ಮ ಅಪ್ಪನ ಮನೆಯಿಂದ ತಗೊಂಬಂದ್ ಶೌಚಾಲಯ ಮಾಡಿ ಕುಡಿಯಕ್ ನೀರ್ ಕೊಡಿ ಅಂತ ಕೇಳ್ತಾ ಇದಾರೆ ಇಲ್ಲಿ?
ಇಲ್ಲಪ್ಪ, ನಮ್ಮಪ್ಪ ಸತೆ ನಮ್ಗೆ
ಹಾ, ಮತ್ತೆ ನಿಮ್ಮ ಅಪ್ಪನ ಸುದ್ದಿಗೆ ನಾವು ಬರ್ತಾ ಇಲ್ಲ. ಅದಕ್ಕೇನೆ ಅದಕ್ಕೇನೆ ಇದೆಲ್ಲ ನಮ್ಮ ಅಪ್ಪದಿರ್ ನಮ್ಮ ಅಪ್ಪದಿರ್ ದುಡ್ಡಲ್ಲಿ ನಾವು ಕಟ್ಟೋ ತೆರಿಗೆ ಹಣದಲ್ಲಿ ಏನಾಗ್ಬೇಕು ಅದಾಗ್ಬೇಕು ಅಂತ ಹೇಳಿ ನಾವು ಕೇಳ್ತಾ ಇದೀವಿ.
ಅಪ್ಪ, ಶೌಚಾಲಯನೂ ಐತೆ, ಕುಡಿಯೋ ನೀರಿನ ವ್ಯವಸ್ಥೆ.
ಎಲ್ರಿ ಇದೆ ಉಗಿರಿ ಮಕ್ಕ ಇವ್ರಿಗೆ ಸರಿಯಾಗಿ.
ಏ ಎಲ್ಲೈತ್ರಿ ಶೌಚಾಲಯ?
ಯಾರು ರಘು ಜಾಣಗೆರೆ ಅಂತ ಮಾತಾಡೋದು ಯಾರು? ಯಾರು ಮಾತಾಡ್ ಕಟ್ಕೊಂಡು ಏನಾಗ್ಬೇಕು? ನಿಮ್ ಜವಾಬ್ದಾರಿ ನೀವು ಮಾಡಿದಾರ ಇಲ್ಲ?
ಕೂರಕ್ಕಾಗಲ್ಲ
ನಾನು ನಾನು ಒಬ್ಬ ರೈತ ಮಾತಾಡ್ತಾ ಇದ್ದೀನಿ. ಆಯ್ತು, ಈಗ ಸರಿ, ಒಂದ್ ಕೆಲ್- ಒಂದ್ ಕೆಲಸ ಮಾಡ್ರಿ ನೀವು. ನಿ- ಇವ್ರ್ ಕಚೇರಿ, ನಿಮ್ ಕಚೇರಿ ಎಲ್ಲಿದೆ?
ಕಚೇರಿ ಇದು ಆಫೀಸ್ ಅವ್ರ ಮುಗ್ದೋಗೈತೆ ಈಗ.
ನೀವ್ ಯಾ- ಆ, ಸರಿ, ಯಾವಾಗ ಬರ್ತೀರಿ ನೀವು? ಯಾವಾಗ ಬರ್ತೀರಿ?
ಸರ್, ಸೋಮವಾರ ಬರ್ತೀನಿ ಆಫೀಸ್ಗೆ.
ಹಾ, ಅಲ್ಲಿ ಈಗ ಸರಿ, ನೀವು ಹೋಗ್ಲಿ. ನಿಮ್ಗೆ ಇಲ್ಲೇ ಕಚೇರಿ ಇಟ್ಕೊಂಡು ನೀವು ಟಾಯ್ಲೆಟ್ ಇದೆ, ಅಲ್ಲಿ ಕುಡಿಯೋ ನೀರು ವ್ಯವಸ್ಥೆ ಇದೆ ಅಂತ ಮಾತಾಡ್ತಾ ಇದೀರಲ್ಲ, ನಿಮ್ಗೇನೋ ಸ್ವಲ್ಪ ತಲೆಗಿಲೆ ನೆಟ್ಟಗಿದ್ಯಾ ಇಲ್ವಾ? ತಲೆಗಿಲೆ ನೆಟ್ಟಗೆ ಇಟ್ಕೊಂಡು ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ತಲೆ ಮತ್ತೆ ಮತ್ತೆ ಇಲ್ಲಿರೋ ರೈತರಿಗೆ ಗೊತ್ತಿದೆ ಟಾಯ್ಲೆಟ್ ಇಲ್ಲ, ಟಾಯ್ಲೆಟ್ ಇಲ್ಲ, ನೀರಿಲ್ಲ ಅನ್ನೋ ರೈತರಿಗೆ ಗೊತ್ತಿದೆ. ನೀರಿದೆ, ಟಾಯ್ಲೆಟ್ ಇದೆ ಅಂತ ಹೇಳಿ ಹಸಿ ಹಸಿ ಸುಳ್ಳು ಮಾತಾಡಕ್ ನಾಚಿಕೆ ಆಗಲ್ವಾ?
ನನ್ಗ್ಯಾಕ್ ನಾಚಿಕೆ ಆಗುತ್ತೆ? ನನ್
ನಾಚಿಕೆ ಆಗ್ಬೇಕು ನಿಮ್ಗೆ. ನಿಮಗೆ ನಿಮಗೆ ನನಗೆ ಯಾಕೆ ನಾಚಿಕೆ ಆಗಲ್ಲ? ನಾನ್ ರೈತರು ಬರೋ ಮಾತಾಡಕ್ ಬಂದ್ರೆ ನನಗೆ ನಾಚಿಕೆ ಆಗಲ್ಲ. ರೈತರು ಕೆಲಸ ಮಾಡ್ಬೇಕಾಗಿರುವಂತವ್ರು ನಿಮಗೆ ನಾಚಿಕೆ ಆಗ್ಬೇಕು ಅಧಿಕಾರಿಗಳಿಗೆ. ರೈತರು ಬೆಳಗಿನ ಸಂತಕ ಬೆಳಗಿನ ಸಂತಕ ರಾಗಿ ಖರೀದಿ ಮಾಡೋ ಕೇಂದ್ರದಲ್ಲಿ ಸೊಳ್ಳೆ ಕೈಲಿ ಕಚ್ಚಿಸ್ಕೊಂಡು ರಾತ್ರಿ ಎಲ್ಲ ರೈತರು ಇಲ್ಲಿ ಮಲ್ಕೋತಾ ಇರ್ಬೇಕಾದ್ರೆ ಅವ್ರಿಗೆ ಬೇಕಾಗಿರುವಂತ ಕುಡಿಯೋ ನೀರಿನ ವ್ಯವಸ್ಥೆ ಇದೆಯಾ, ಬಾತ್ರೂಮ್ ಇದೆಯಾ, ಟಾಯ್ಲೆಟ್ ಇದೆಯಾ ಇಲ್ಲ ಅಂತ ನೋಡ್ಕೊಳ್ಳುವಂತ ಜವಾಬ್ದಾರಿ ಯಾರು ಮಾಡ್ಬೇಕಾಗಿರೋದು? ಮಾಡ್ಬೇಕಾಗ ಮಾಡ್ಬೇಕಾಗಿರೋ ಕೆಲಸ ಮಾಡದೇ ಇರೋರ್ ನಾಚಿಕೆ ಆಗ್ಬೇಕಾ ಬೇಡವಾ ನಿಮ್ಮಂತವ್ರಿಗೆ? ನಂಗ್ ನಾಚಿಕೆ ಆಗುತ್ತಾ? ಏನ್ ನಿಮ್ ಹೆಸರು? ಏನ್ ನಿಮ್ ಹೆಸರು? ಏನ್ರಿ ನಿಮ್ ಹೆಸರು? ನಿಮ್ ಹೆಸರು ಏನ್ರಿ?
ನಿನ್ನ ಹೆಸ್ರು ಏನ್ ಫಸ್ಟ್?
ನನ್ನ ಹೆಸರು ರಘು ಜಾಣಗೆರೆ ಅಂತ. ನಾನು ಮೂರ್ ಸಲ ಮೂರ್ ಸಲ ಹೇಳ್ದೆ, ಭಯ ಬೀಳದೆ, ನಾನು ಭಯ ಬೀಳದೆ ಮೂರ್ ಸಲ ಹೇಳ್ದೆ ನನ್ನ ಹೆಸರು ರಘು ಜಾಣಗೆರೆ ಅಂತ. ನಿಮ್ಮ ಹೆಸರೇನು? ನಮ್ ರೊಕ್ಕದಲ್ಲಿ ನಮ್ ರೊಕ್ಕದಲ್ಲಿ ಸಂಬಳ ತಗೊಳ್ಳೋ ನಿಮ್ಮ ಹೆಸರೇನು?
ನಾನ್ ಯಾಕೆ ಹೇಳ್ಬೇಕು ನನ್ನ ಹೆಸ್ರ?
ಓ, ನೀವ್ ಹೇಳ್ಬಾರ್ದು ಬಿಡ್ರಿ. ನೀನು ಇಷ್ಟೊಂದು ಗಾಂಚಲಿ ಇರೋದಕ್ಕೆ, ಮಹಾರಾಣಿ ತರಕ್ ಮಾತಾಡ್ತಾ ಇರೋದಕ್ಕೆ ಇಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಚೆನ್ನಾಗಿ ಇಟ್ಟಿರೋದು. ಈ ದುರಹಂಕಾರದ್ದು ಆ, ಈ ದುರಾಂ- ಈ ದುರಹಂಕಾರದ ದುರಹಂಕಾರದ ಮಾತುಗಳಿಗೆ ಮತ್ತೆ ದುರಹಂಕಾರದ ನಡವಳಿಕೆ ಕಾರಣಕ್ಕಾಗಿನೇ ಇಷ್ಟು ಚೆನ್ನಾಗಿ ಇವತ್ತು ಎ ಪಿ ಎಂ ಸಿ ಶಾಸಕರು, ತಾಲೂಕಿನ ಶಾಸಕರು ಗಮನಿಸಬೇಕು ಇವರು.
ನೋಡ್ರಿ ರೈತರು, ನಿಮ್ಮ ಟ್ಯಾಕ್ಸ್ ಅಲ್ಲಿ
ನೀವು ಏನ್ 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 ಜವಾಬ್ದಾರಿ ನಿಮ್ದು? ಏನ್ ಜವಾಬ್ದಾರಿ ನಿಮ್ದು?
ಏನಪ್ಪ ನಿಂದು ಸಮಸ್ಯೆ ಏನ್ ಹೇಳು?
ಅಮ್ಮ, ನಿನ್ ಜವಾಬ್ದಾರಿ ಏನಮ್ಮ ತಾಯಿ?
ಇದೆಯಲ್ಲ, ಅದ್ ಯಾರ್ ವ್ಯವಸ್ಥೆ ಇಲ್ಲ, ನೀವು ಫೋನ್ ನಮ್ಮ ಸಿಬ್ಬಂದಿ ಕರಿತೀನಿ, ತೋರಿಸ್ತಾರೆ ಟಾಯ್ಲೆಟ್ ಐತೆ.
ಹಾ ಕಳಿಸಿ ನಿಮ್ ಸಿ ಹಾ ಆಯ್ತು ನೋಡ್ತೀನಿ, ನೀನ್ ಕಳ್ಸು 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 ನಿಮ್ ಸಿಬ್ಬಂದಿನ ಕಳ್ಸು, ನಿಮ್ ಸಿಬ್ಬಂದಿನ ಕಳ್ಸು, ತೋರಿಸ್ಲಿ. ನನ್ಗೆ ತೋರ್ಸೋದ್ ಬೇಡ ಟಾಯ್ಲೆಟ್, ಇಲ್ಲಿ ರೈತರಿದಾರಲ್ಲ ಅವ್ರಿಗೆ ತೋರಿಸ್ಲಿ, ಅವ್ರಿಗೆ ಬೇಕಾಗಿರೋದು ಅನುಕೂಲಕ್ಕೆ.
ರಾಗಿ ಖರೀದಿ ಕೇಂದ್ರದ ಅಧಿಕಾರಿಗೆ ಹೇಳಿದ್ದೀವಿ ಟಾಯ್ಲೆಟ್ ಎಲ್ಲ ಇದೆ ಅಂತ, ಅವ್ರು ಹೇಳ್ಬೇಕು.
ಈಗ ಕೇಳ ಒಟ್ನಲ್ಲಿ ಹೇಳೋದು ಅಣ್ಣಾಜಿ ಬನ್ನಿ, ನಿಮ್ಮ ಮೇಲೆ ಹೇಳ್ತಾರೆ ಬನ್ನಿ.
ಯಾರು ಇಲ್ಲ ಇದಾರಲ್ಲ ರೈತ ಕರೀರಿ ಅವ್ರಿಗೆ ಮ್ಯಾನೇಜರ್ಗೆ. ಆಯಪ್ಪನಿಗೆ ಆಯಪ್ಪನೇ ಬಾತ್ರೂಮ್ಗೆ, ಆಯಪ್ಪನೇ ಶೌಚಾಲಯ, ಅವರೇ ಶೌಚಾಲಯಕ್ಕೆ ಇಲ್ಲಿ ಪದೆಯಿಂದ ಪದೇ ಹೊಡಿಕೊಂಡು ಹೋಗ್ತಾರಂತೆ. ನೀವು ಆಯಪ್ಪಂಗೆ ತೋರಿಸ್ಬಿಟ್ಟಿದ್ದೀರಾ ಶೌಚಾಲಯನ? ಏನ್ ಅಂಡರ್ ಗ್ರೌಂಡ್ ಅಲ್ಲಿ ಬಂಕರ್ ಅಲ್ಲಿ ಮಾಡಿದ್ರೇನ್ರಿ?
ಹೇಳೇ ಬಂದಿದ್ವಿ.
ಏನ್ ಬಂಕರ್ ಬಲ ಇಲ್ಲೆಲ್ಲಾದ್ರೂ ಬಂಕರ್ ಗಿಂಕರ್ ಅಲ್ಲಿ ಮಾಡಿದ್ರ ಶೌಚಾಲಯನ?
ನಿಮ್ಗೆ ಹೇಳಿದಾರಂತಲ್ಲ,
ಏನ್ ನೀವು ಕುಡಿಯೋ ನೀರು ಮತ್ತೆ ಶೌಚಾಲಯನ?
ನಿಮ್ಗೆ ತೋರ್ಸಿದಾರಂತಲ್ಲ.
ಮಾನ ಮರ್ಯಾದೆ ಇಲ್ದವು ಇಲ್ಲಿ ಮತ್ತೆ ಕೇಳಿ ಅವ್ರು ಕೇಳಿ ತೋರ್ಸಿ, ಎಲ್ಲಿ ತೋರ್ಸಿದ್ರೆ ಹೇಳಿ ಅವ್ರಿಗೆ, ಇವ್ರಿಗೆ ಮ್ಯಾನೇಜರ್ ಇದ್ದಾರೆ.
ಕರೀರಿ ಮ್ಯಾನೇಜರ್ನ ಫಸ್ಟ್.
ಹಾ, ಹೇಳಿ ಮೇಡಮ್, ಹೇಳಿ ಮೇಡಮ್. ನನಗೆ ತೋರಿಸಿದ್ರೆ ನಾನು ಎಲ್ಲಾರು ತೋರ್ಸ್ಕೊಂಡ್ ಕೂತ್ಕೊಳ್ಳ ಮೇಡಮ್ ಅವರೇ. ಹಾ, ನಾನ್ ಟಾಯ್ಲೆಟ್ ಅಲ್ಲ ಅಲ್ಲ ನಾನ್ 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 ಕರಿ ಖರೀದಿ ಬಿಟ್ಬಿಟ್ಟು ಟಾಯ್ಲೆಟ್ ಅಲ್ಲ ಮೇಡಮ್ ಅವರೇ, ನಾನು ಖರೀದಿ ಬಿಟ್ಟು ಟಾಯ್ಲೆಟ್ ತೋರ್ಸ್ಕೊಂಡ್ ಕೂತ್ಕೊಳ್ಳ?
ನೀವು
ಹಾ ಹಾ ನೀವು ನೀರಲ್ಲಿ ಟ್ಯಾಂಕಲ್ಲಿ ಬಿಟ್ಬಿಟ್ಟು ಒಬ್ಬೊಬ್ರು ಹೋಗಿ ಟ್ಯಾಂಕಲ್ಲಿ ಕುಡಿತಾರ?
ಕುಡಿಯೋ ನೀರು ಅವ್ರು ಫಿಲ್ಟರ್ ನೀರು ಇಟ್ಟಿದ್ದೀವಿ ಅಂತ ಹೇಳ್ತಾರ ಕಣ್ರಿ.
ಟ್ಯಾಂಕ್ ತೋರ್ಸಪ್ಪ ಹಂಗೆ ಯಾವ ವ್ಯವಸ್ಥೆ
ಅವ್ರನ್ನೇ
ಅವ್ರ ಅವ್ರ ಅವ್ರನ್ನೇ ಕುಡ್ಸ್ರಿ, ಅವ್ರನ್ನೇ ಬಂದ್ ಕುಡಿಯಕ್ ಹೇಳ್ರಿ ಆ ಟ್ಯಾಂಕರ್.
ಬಹುಶಃ ಈ ಅಮ್ಮನ್ಗೆ ತಲೆ ಸರಿಗಿಲ್ಲ, ಅಥವಾ ಈ ಅಮ್ಮನ್ಗೆ ಏನ್ ಕರ್ತವ್ಯ ಮಾಡ್ಬೇಕು ಅಥವಾ ರೈತರಿಗೆ ಏನ್ ಬೇಕಾಗಿರೋಂತ ಅನುಕೂಲಗಳನ್ನ ಮಾಡ್ಕೊಡೋದಕ್ಕೆ ಏನ್ ಮಾಡ್ಬೇಕಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ತಲೆ ಸರಿಗಿಲ್ದೇ ಇರೋರ್ಗೆ ನಾವು ನಮ್ ತೆರಿಗೆ ಹಣದಲ್ಲಿ ಸಂಬಳ ಕೊಡ್ತಾ ಇರೋದಕ್ಕೆ ಹಿಂಗಾಗ್ತಾ ಇರೋದು. ಅಲ್ಲಮ್ಮ, ಇದ್ರೊಳಗಡೆ ಆ ಯಾವ ಸಿಸ್ಟಮ್ ಒಳಗಡೆ ನೀರ್ ಇಕ್ಬಿಟ್ಟೆ ಕುಡಿತಾರೇನ್ರಿ? ಅದ್ರೊಳಗಡೆ ಕಟ್ ಮಾಡೋದ ಅಮ್ಮ.
ಕ್ಯಾನ್ ತಮ್ಮಂದು
ಆ ಬಂಧುಗಳೇ ನಮಸ್ಕಾರ.
ಏನ್ ಎಮ್ಮ ಏನು
ನಾವಿವತ್ತು ಕುಣಿಗಲ್ನ ರಾಗಿ ಖರೀದಿ ಎ ಪಿ ಎಂ ಸಿ ಖರೀದಿ ಕೇಂದ್ರ ಇದ್ದೀವಿ. ಇವರೆಲ್ಲ ರೈತರು.
ಇನ್ಚಾರ್ಜ್ ಫುಲ್ಲು ಎಲ್ಲಿ ಆಫೀಸಲ್ಲಿ?
ಆ ಯಾವಾಗ್ಲೂನು ಇದೊಂದು ಬಹಳ ಎಷ್ಟು ಬೇಜಾರಿನ ಸಂಗತಿ ಅಂತ ಅಂದ್ರೆ, ಪ್ರತಿ ವರ್ಷನೂ ಪಾಪ ಉತ್ತಿ ಬಿತ್ತಿ ಬೆಳೆದು ಬೆವರು ಸುರಿಸಿ ಕಷ್ಟಪಟ್ಟು ರೈತರು ರಾಗಿ ಬೆಳೆದ್ರೆ ಅದನ್ನ ದಯನೀಯ ಸ್ಥಿತಿನಲ್ಲಿ ಮಾರಾಟ ಮಾಡ್ಬೇಕು. ಏನು ಏನು ಮಾರಾಟ ಮಾಡೋರು ಅವ್ರ ವಸ್ತುಗಳನ್ನ ಒಂದು ಘನತೆ ಗೌರವದಿಂದ ಸ್ವಾಭಿಮಾನದಿಂದ ಮಾರಾಟ ಮಾಡ್ಬೇಕಾಗಿತ್ತು. ಅದು ಸರ್ಕಾರ ಒಂದ್ ರೀತಿಯಲ್ಲಿ ಏನೋ ಭಿಕ್ಷೆ ಭಿಕ್ಷೆ ಕೊಡೋ ರೀತಿನಲ್ಲಿ ಅವ್ರಿಗೆ ಏನು ಇವತ್ತು ಆ ಬೆಂಬಲ ಬೆಲೆ ಅಂತ ಹೇಳಿ ಕೊಂಡ್ಕೋತಾ ಇದ್ದಾರೆ, ಅದನ್ನ ಭಿಕ್ಷೆ ಕೊಡೋ ರೀತಿನಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ರೈತರು ಈಗಾಗ್ಲೇ ಕುಣಿಗಲ್ಲಲ್ಲಿ ಆ ಇಲ್ಲಿ ಹೋದ ಮಂಗಳವಾರ ಅಂತೆ, ಹೋದ ಮಂಗಳವಾರ ಖರೀದಿ ಮಾಡೋದನ್ನ ನಿಲ್ಸಿದ್ದಾರೆ ಅಲ್ವೇನ್ರಿ? ಹೋದ್ ಮಂಗಳವಾರ ಮಂಗಳವಾರ ಅಲ್ವಾ? ಮಂಗಳವಾರ ಖರೀದಿ ಮಾಡೋದನ್ನ ನಿಲ್ಲಿಸಿ ಇವತ್ತಿಗೆ ನಾಳೆ ಮಂಗಳವಾರ ಬಂದ್ರೆ ಒಂದ್ ವಾರ ಆಗುತ್ತೆ. ಈಗ ಯಾಕೆ ನಿಲ್ಸಿದ್ದಾರೆ ಅಂತ ಅಂದ್ರೆ ತುಂಬಾ ನಗು ಬರ್ಬೇಕು, ಅದ್ ನಗು ಬೇಕು ಅಳ್ಬೇಕೋ ಗೊತ್ತಿಲ್ಲ. ಏನ್ ಮಾಡ್ಬೇಕು? ನಗ್ಬೇಕಾ ಅಳ್ಬೇಕಾ?
ಅಳ್ಬೇಕು ಸರ್.
ಅಳ್ಬೇಕು. ಅಳ್ಬೇಕಾ? ನೀವ್ ಹೇಳಿ, ನಾನ್ ನಗ್ತೀನಿ.
ಹಾ, ನಾವೆಲ್ಲ ಅಳ್ಬೇಕು ಸರ್.
ಹಾ, ಇಲ್ಲಿ ನೋಡಿ, ರಾಗಿನ ಚೀಲಗಳು ಖರೀದಿ ಮಾಡೋ ಖರೀದಿ ಮಾಡೋರು ತುಂಬಿಕೊಳ್ಳೋದಕ್ಕೆ ಚೀಲ ಇಲ್ಲ ಅಂತ ಹೇಳಿ ಒಂದು ವಾರದಿಂದ ರಾಗಿ ಖರೀದಿ ಮಾಡಿಲ್ಲ, ಚೀಲ ಇಲ್ಲ ಅಂತ. ಯಾವ ರೀತಿಯಾಗಿ ಇವತ್ತು ಸರ್ಕಾರ ಆಡಳಿತ ನಡೆಸುವಂತವ್ರು ಎಷ್ಟೆಲ್ಲ ಚೆನ್ನಾಗಿ ಆಡಳಿತ ನಡೆಸ್ತಾ ಇದ್ದಾರೆ, ಮತ್ತೆ ಅವರು ಅವರ ಕೆಲಸಗಳನ್ನ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ರಾಜ್ಯ ಜನರು ನೋಡ್ಬೇಕು.
ಯಾವಾಗ್ಲೂ ಸುಗ್ಗಿ ಕಾಲದಲ್ಲಿ ಇಂಥ ಸಂದರ್ಭದಲ್ಲಿ ಒಂದ್ ತಿಂಗಳು ಎರಡು ತಿಂಗಳು ರಾಗಿ ಅಳಿಸೋದು. ಆ ಒಂದು ತಿಂಗಳು ಎರಡು ತಿಂಗಳು ರಾಗಿ ಅಳಿಸೋದಕ್ಕೆ ಕೃಷಿ ಇಲಾಖೆ ಇದೆ, ತೋಟಗಾರಿಕೆ ಇಲಾಖೆ ಇದೆ. ಕೃಷಿ ಇಲಾಖೆಯಲ್ಲಿ ಕುಣಿಗಲ್ನಲ್ಲಿ ಎಷ್ಟು ರಾಗಿ ಬೆಳೆದಿದ್ದಾರೆ ಮತ್ತೆ ಎಷ್ಟು ಅಂದಾಜು ಎಷ್ಟು ರಾಗಿನ ಮಾರಾಟಕ್ಕೆ ತರಬಹುದು ಅಂತಕ್ಕಂಥ ಅಂಕಿ ಅಂಶಗಳು ಎಲ್ಲವೂ ಗೊತ್ತಾಗಿರುತ್ತೆ ಅವ್ರಿಗೆ. ಅಷ್ಟು ರಾಗಿ ಕೊಳ್ಳೋದಕ್ಕೆ ಬೇಕಾದಂತ ಚೀಲಗಳನ್ನ ಅವ್ರು ಇಟ್ಟುಕೊಳ್ಳದಲ್ಲೇ ಚೀಲ ಇಲ್ಲ ಅನ್ನೋ ಕಾರಣಕ್ಕಾಗಿ ರೈತರನ್ನ ಒಂದು ವಾರದಿಂದ ಇಲ್ಲಿ ಮಲ್ಕ ಬಿಟ್ಟಿದ್ದಾರೆ. ಸಮಸ್ಯೆ ಏನು ಇವ್ರದ್ದು? ರಾಗಿನ ಇಲ್ಲಿ ತಂದು ಹಾಕಿ ಗುಡ್ಡೆ ಹಾಕೊಂಡಿದ್ದಾರೆ ಅಲ್ಲೆಲ್ಲ ಪಾಪ ರಾಗಿ ಗುಡ್ಡೆ ಹಾಕೊಂಡು ಟಾರ್ಪಲ್ ಹಚ್ಕೊಂಡಿದ್ದಾರೆ.
ಸೊಳ್ಳೆ ಕಡೆ ಸೊಳ್ಳೆ ಕಾಟ ತಡೆಯಕ್ಕಾಯ್ತಲ್ಲ, ಸೊಳ್ಳೆ ಕಾಟ ತಡೆಯಕ್ಕಾಯ್ತಲ್ಲ ನಮ್ಗೆ.
ಬೆಳಗಿನ ಸಂತ ಆಯ್ತು, ನೀವ್ ಹೇಳ್ರಿ ಏನೋ ಸಮಸ್ಯೆ ಹೇಳಿ.
ಸೊಳ್ಳೆ ಕಾಟ ತಡೆಯಕ್ಕಾಯ್ತಲ್ಲ, ಅಲ್ಲಿ ಒಂದ್ ವಾರ ಮೇಲಾಗೋಯ್ತು.
ಒಂದ್ ನಿಮಿಷ ಯಾವ್ದೋ ಲೈವ್ ಮಾಡ್ತಾ ಇದ್ ಮಾಡ್ತೀನಿ.
ರೈತರ ರಾಗಿ ಚೀಲನ ಖರೀದಿ ಮಾಡಿ ರಾಗಿ ತರಬೇಕಾದ್ರೆ ಈ ತರ ಸಮಸ್ಯೆ ಇರ್ಲಿಲ್ಲ. ಇವಾಗ ಸರ್ಕಾರ ಇವ್ರು ರಾಗಿ ಚೀಲ ತರಬೇಕಾದ್ರೆ ಚೀಲ ಸಿಗ್ತಿಲ್ಲ ಅಂತ ಸಬೂಬು ಹೇಳ್ತಾವ್ರೆ. ಪ್ರತಿ ವರ್ಷ ರೈತರೇ ಚೀಲ ತಗೋಬೇಕಾದ್ರೆ ರೈತರ ಚೀಲ ಸಿಗ್ತಿರ್ಲಿಲ್ವಾ?
ರೈತರಿಗೆಲ್ಲ ಕಡೆ ಚೀಲ ಸಿಗ್ತಾ ಇತ್ತು.
ಎಲ್ಲಾ ಕಡೆ ಇಲ್ಲೇ ಲೋಕಲ್ ಅಲ್ಲಿ ಚೀಲ ತಂದು ರಾಗಿ ಕೊಡ್ತಿದ್ರು. ಇವಾಗ ಇಲ್ಲಿ ಇವರು ಟೆಂಡರ್ ತಾಂಡ್ರವ್ರು ಚೀಲ ಕೊಡ್ದಲೇ ಇರೋದಕ್ಕೆ ರೈತರನ್ನ ಯಾಕೆ ಇಲ್ಲಿ ಕಾಯಿಸ್ಬೇಕು ಇವರು?
ಆ ಚೀಲಕ್ಕೆ ನೀವು ಕಾಸು ಕೊಡ್ತೀರಿ.
ಜನವರಿ ಡಿಸೆಂಬರ್ ನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಸಿರಕಂತ ರಾಗಿನ ಇವ್ರು ಪರ್ಚೇಸ್ ಇದು ಖರೀದಿ ಮಾಡ್ತಾ ಇರೋದು ಜೂನ್ ತಿಂಗಳಿನಲ್ಲಿ. ಒಂದ್ ತಿಂಗಳು ಎರಡ್ ತಿಂಗಳು ಹಿಂದೆ ರಾಗಿ ಖರೀದಿ ಮಾಡ್ಬೇಕಾಗಿರೋದನ್ನ ಈಗ ಮಾಡ್ತಾ ಇದಾರೆ. ಇನ್ನೇನ್ ಮುಂಗಾರು ಸ್ಟಾರ್ಟ್ ಆಗೈತೆ. ಈ ಮಳೆಗಾಲದಲ್ಲಿ ಟಾರ್ಪಾಲ್ ಹೊಸ್ಲಿಲ್ಲ ಅಂದ್ರೆ ಮಳೆ ಬಂದ್ರೆ ನಾವು ರಾಗಿನಂದ್ರೆ ರಾಗಿ ತಗೊಳ್ಳೋದು ಅಂತ ಇವ್ರು. ಯಾರ್ ಜವಾಬ್ದಾರಿ ಇದಕ್ಕೆ? ರೈತರು ಇಲ್ಲಿ ಮಲಿಕೊಳ್ಳಕ್ಕೆ ಏನ್ ಬಿಟ್ಟಿ ಬಿದ್ದವ್ರ ಇಲ್ಲಿ? ಇವ್ರು ತಗೊಂಡವ್ರೆ ಡೇಟ್ ಕೊಟ್ಟವ್ರ ಅಂದ್ಮೇಲೆ ತಗೋಬೇಕು, ಇಲ್ಲ ಇವ್ರು ಯಾರು ಸೆಕ್ಯೂರಿಟಿ ಬಿಟ್ಟು ಕಾಯಿಸ್ಬೇಕು. ಇವ್ರು ರೈತರು ಯಾಕೆ ಮಲಿಕಬೇಕಿಲ್ಲಿ? ಬಂದ್ ಮಲಿಕೊಳ್ಳಿ, ಅಧಿಕಾರಿಗಳು ಬಂದ್ ಗೊತ್ತಾಗುತ್ತಿಲ್ಲಿ. ಎರಡ್ ಅವರ್ ಬಂದ್ ಮಲಿಕೊಳ್ಳಿ, ಸಂಜೆ ಟೈಮ್ ಎಂಟರಿಂದ ಹತ್ತು ಗಂಟೆಗೆ ಮಲಿಕೊಳ್ಳಿ ಸಾಕು, ಮೇಗ್ ಮಲಿಕೊಳ್ಳೋದು ಬೇಡ.
ಈಗ ಇಲ್ಲಿ ರೈತರು ರಾಗಿ ಹಾಕೊಂಡಿದ್ದಾರೆ, ರಾಗಿ ಹಾಕೊಂಡು ವಾರಗಟ್ಲೆ ಆಗಿದೆ. ಅದನ್ನ ಅಳಿಯೋದಕ್ಕೆ ಬೇಕಾದಂತ
ಯಾರು ಒಬ್ರು ಕೇಳೋರಿಲ್ಲ ಸರ್. ನಿಮ್ ರೈತರ ಸಮಸ್ಯೆ ಎಷ್ಟ್ ದಿನ ಆಗೈತೆ ಬಂದು, ಯಾಕೆ ರಾಗಿ ತಗೊಂಡಿಲ್ಲ ಅಂತ ಕೇಳೋರಿಲ್ಲ ಸರ್. ನಾವೇ ಅವ್ರನ್ನ ನೆನ್ನೆ ಬಲವಂತ ಮಾಡಿದೀವಿ. ಇವ್ರು ಬಾಗ್ಲಾಕೊಂಡು ಹೋದ್ರು, ಇವತ್ ಬಂದಿದ್ದಾರೆ. ಇವ್ರು ಡ್ಯೂಟಿ ಟೈಮ್ ಇವತ್ ಬಂದಿಲ್ಲ ಇವರು.
ಈಗ ಬಂದವ್ರೆ.
ಇವತ್ ಚೀಲ ಬಂದಿರೋದು ಬಂದಿದ್ದಾರೆ. ನಾಳೆ ಅಳಿಸ್ತೀವಿ ಅಂತ ಹೇಳಿದಾರೆ, ನಾಳೆ ಖರೀದಿ ಮಾಡ್ತೀವಿ ಅಂತ ಹೇಳಿದಾರೆ. ನಾಳೆ ಲೇಬರ್ ಸಮಸ್ಯೆ ಅಂತ ಖರೀದಿ ಮಾಡಲ್ಲ ಅಂತ ಅವ್ರು.
ಈಗ ಅಲ್ಲ
ನಾಳೆ ಬಿಟ್ರೆ ನಾಡಿದ್ದು ರಜೆ, ಎರಡ್ ದಿನ ಇರಕ್ಕಾಗುತ್ತಾ? ಈಗಾಗಲೇ ಎಂಟು ದಿನ ಆಗೈತೆ
ಎಂಟು ಎಂಟು ದಿವಸ ಕಾದಿದ್ದೀವಿ ಸರ್.
ಸರಿ, ನೀವೆಲ್ಲ ಯಾರಿಗೆಲ್ಲ ಓಟ್ ಹಾಕಿದ್ರಲ್ಲ ಅವ್ರಿಗೆಲ್ಲ ಹೇಳಿದ್ರ ನಾಯಕರಿಗೆ?
ಎಲ್ಲ ಹೇಳ್ದೆ ಅವರೇ ಎಮ್ ಎಲ್ ಎ ನಾಳೆ ಹಾಕಿಸ್ತೀವಿ ಅಂದ್ರೆ ಈಗಾಗಲೇ ಇಲ್ಲ ಈಗ ಅಲ್ಲ.
ಮತ್ತೆ ಎಮ್ ಎಲ್ ಎ ಫೋನ್ ಮಾಡಿ ಅಲ್ಲ ಪಾಪ, ಅವ್ರಿಗೆ ಗೊತ್ತಾಗಿಲ್ಲ, ಗೊತ್ತಿಲ್ಲ ಈಗ ಅವ್ರಿಗೆ ಚೀಲ ಬಂದಿದೆ ಆದ್ರೂ ತಗೋತಾ ಇಲ್ಲ ಅಂತ ಹೇಳಿ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ನೀವು ಫೋನ್ ಮಾಡಿ ತಿಳಿಸ್ಬೇಕಲ್ಲ ಎಮ್ ಎಲ್ ಎ ಅವ್ರಿಗೆ, ಶಾಸಕರಿಗೆ. ಯಾರಾದ್ರೂ ಫೋನ್ ಮಾಡಿ ಹೇಳಿ ಶಾಸಕರಿಗೆ. ಪಾಪ ಶಾಸಕರು ಅವ್ರ ಹಿಂಬಾಲಕರೆಲ್ಲ ಹೇಳ್ತಾರಲ್ಲ, ನಮ್ ಶಾಸಕರು ಅಂತವ್ರು ಇಂಥವ್ರು ಕರ್ಣ ಹೇಳಿದ್ದೆಲ್ಲ ಮಾಡ್ತಾರೆ, ಯಾವ್ದನ್ನು ಬಿಡಲ್ಲ ಅಂತ ಹೇಳಿ ಮಾಡ್ಬೇಕಲ್ಲ. ರೈತರದ್ದು ನೋಡ್ಬೇಕಲ್ವಾ? ರೈತರ ಕಷ್ಟ ಬಗೆಹರಿಸಿಲ್ಲ ಇನ್ನೇನೋ ಮಾಡ್ತೀನಿ ಅಂತ ಅಂದ್ರೆ ಆ ಪಾಪ ಏನಾಗ ಹೆಂಗಾಗುತ್ತೆ ಇದು ಇಲ್ಲಿ ಸಮಸ್ಯೆ. ಪಾಪ ಅವರು ಶಾಸಕರು ಶಾಸಕರು ನಿಮ್ಗೆಲ್ಲ ಊಟದ ವ್ಯವಸ್ಥೆ ಮಾಡಿದ್ರಂತಲ್ಲ ಪಾಪ.
ಇಲ್ಲ ಸರ್, ಅವ್ರ ಊಟ ಯಾಕೆ ಯಾರಿಗೆ ಬೇಕು ಸ್ವಾಮಿ ನಮ್ಗೆ?
ಸ್ವಾಮಿ ಊಟ ಬೇಡವಾ?
ಅಯ್ಯೋ, ನಮ್ ಊಟ ಬೇಡಿ ನಮ್ಗೆ.
ಸರ್. ರಾಗಿ ಬಂದಿರೋದನ್ನ ಅವತ್ತಿನ ಅವ್ರ ಊಟ ಯಾರಿಗ್ ಬೇಕು ಸರ್?
ರಾಗಿ ಅಳ್ಸ್ಕೊಂಡು ಸಾಕು,
ಅಯ್ಯೋ ಸ್ವಾಮಿ,
ಊಟ ಬೇಡ, ತಂದಿರೋ ರಾಗಿ ಅಳ್ಸ್ಕೊಬಿಟ್ರೆ ಸಾಕು.
ನೋಡಿ ನಮ್ ಶಾಸಕರು ಎಷ್ಟು ಒಳ್ಳೆಯವರು, ಕುಣಿಗಲ್ ಶಾಸಕರು ಡಾಕ್ಟರ್ ರಂಗನಾಥ್ ಪಾಪ ಎಂತ ಒಳ್ಳೆ ಮನುಷ್ಯ, ಎಂತ ಸೂಪರ್ ಮನುಷ್ಯ ಅಂತ ಅಂದ್ರೆ, ಇಲ್ಲಿ ರೈತರು ಪಾಪ ಏನು ಬೆಳ್ಕೊಂಡ್ ಬಂದಿರೋ ರಾಗಿನ ಮಾರೋದಕ್ಕೆ ಅಂತ ಬಂದ್ರೆ ಎ ಪಿ ಎಂ ಸಿಗೆ ಅವ್ರ ರಾಗಿ ರಾಗಿನ ಪಟ್ಟಂತ ತಂದು ತಗೊಂಡು ವ್ಯಾಪಾರ ಮಾಡ್ಕೊಂಡು ಮುಗಿಸ್ಕೊಂಡು ಮನೆಗೆ ಹೋಗಿ ಬೇಕಾದಂತ ವ್ಯವಸ್ಥೆ, ಮನೆಗೆ ಹೋಗೋದಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಮಾಡ್ಲಾರ್ದೆ ಪುಣ್ಯಾತ್ಮ ಬಂದು ಇಲ್ಲಿ ವಾರಗಟ್ಲೆ ತಿಂಗಳಗಟ್ಲೆ ಕಾಯ್ಕೊಂಡು ಕುತ್ಕೊಳ್ಳುವಂತ ವ್ಯವಸ್ಥೆ ನಿರ್ಮಾಣ ಮಾಡಿ ಕಾಯ್ಕೊಂಡು ಕುತ್ಕೊಳ್ಳಲ್ಲ, ಏನ್ ಮಾಡ್ತೀರಾ, ನಾನು ಊಟದ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿ ಊಟದ ವ್ಯವಸ್ಥೆ ಮಾಡಿದಂತ ಪಾಪ ಅವ್ರಿಗೆ ಊಟದ ವ್ಯವಸ್ಥೆ ಮಾಡಿ ಇವ್ರಿಗೆ ಇಲ್ಲಿ ಸೊಳ್ಳೆ ಕೈಲಿ ಕಚ್ಚಿಸ್ಕೊಂಡು ರಾತ್ರಿ ಎಲ್ಲ ಮಲ್ಕೊಳ್ಳಿ ಇಲ್ಲಿ, ಪರವಾಗಿಲ್ಲ, ಇನ್ನ ಮಳೆ ಇನ್ನ ಹುಟ್ಟೋದು ಬಿತ್ತೋದು ಎಲ್ಲ ಇನ್ನ ಟೈಮ್ ಐತೆ, ಇನ್ನ ಒಂದ್ ತಿಂಗಳು ಎರಡು ತಿಂಗಳು ನೀವು ನೇಗ್ಲು ಹಿಡಿಯೋದು, ಅಲ್ಲಿ ಗಂಟೆ ಇಲ್ಲೇ ಮಲ್ಕೊಂಡು ಸೊಳ್ಳೆ ಕೈಲಿ ಕಚ್ಚಿಸ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಬಿಟ್ಟಿದ್ದಾರೆ.
ನಾಲ್ಕ್ ದಿನ ಕೊಟ್ರು, ನಾಲ್ಕ್ ದಿನ ನಿಲ್ಸಿದ್ರು.
ಇಂತ ನಮ್ಮ ಶಾಸಕರು ಏನ್ ಮಾಡೋದು ನಾವು? ಪಾಪ ಶಾಸಕರು ಆ ದೊಡ್ಡ ಮನುಷ್ಯರು ಒಳ್ಳೆಯವರು ಅಂತ ಹೇಳಿ ಜನ ಪಾಪ ಅವ್ರ ಹಿಂಬಾಲಕರು, ಜನ ಏನ್ ಮಾತಾಡ್ತಾ ಇಲ್ಲ, ಜನರು ಜನರು ಏನ್ ಮಾತಾಡ್ತಾರೆ ಶಾಸಕರ ಬಗ್ಗೆ ಅನ್ನೋದು ಇಂಥ ಸಂದರ್ಭಗಳು ಗೊತ್ತಾಗುತ್ತೆ. ಇಂಥ ಸಂದರ್ಭಗಳನ್ನ ಶಾಸಕರು ಹೇಗ್ ನಿಭಾಯಿಸ್ತಾ ಇದ್ದಾರೆ ಮತ್ತು ಎಷ್ಟು ಜವಾಬ್ದಾರಿಯಾಗಿ ನಡ್ಕೋತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ನಾಚಿಕೆ ಆಗ್ಬೇಕು ಇವ್ರಿಗೆ, ಸರ್ಕಾರದವ್ರಿಗೆ ಮತ್ತೆ ಶಾಸಕರಾದಂತವ್ರಿಗೆ. ಒಂದು ತಮ್ಮ ತಾಲೂಕು ಕಾನ್ಸ್ಟಿಟ್ಯೂನ್ಸಿಲಿ ಒಂದು ರಾಗಿ ಅಳಿಸೋದಕ್ಕೆ ಇಲ್ಲಿ ಬಂದು ನಿಂತ್ಕೊಂಡು ಒಂದ್ ದಿವಸ ಎರಡು ದಿವಸ, ಏ ಯಾವನು ನೀವು ಬರ್ರ ಇಲ್ಲಿ ಒಂದಷ್ಟು ಜನ ಕಾಂಟ್ರಾಕ್ಟರ್ ಯಾರೆಲ್ಲ ರಾಗಿ ಅಳಿಸೋದಕ್ಕೆ ಬಂದಿದ್ದಾರೆ ಅವ್ರನ್ನ ಹತ್ತು ಜನ ಅಲ್ಲ ಇಪ್ಪತ್ತು ಜನ ಲೇಬರ್ ತಗೊಳ್ಳಿ, ಒಂದ್ ಸ್ಕೇಲ್ ಅಲ್ಲ ಹತ್ತು ಸ್ಕೇಲ್ ಇಟ್ಕೊಳ್ಳಿ, ಇಲ್ಲಿ ನೂರ್ ಜನರನ್ನ ಬೇಕಾದ್ರೆ ಲೇಬರ್ ತಗೊಳ್ಳಿ. ಲೇಬರ್ ತಗೊಂಡು ಈಗಾಗಲೇ ರೈತರಿಂದ ಎರಡು ಕೆಜಿ ಮೂರ್ ಕೆಜಿ ರಾಗಿನ ಹೆಚ್ಚುವರಿಯಾಗಿ ತಗೋತಾ ಇದ್ದಾರೆ ಅಂತ ಹೇಳಿ ರೈತರೆಲ್ಲ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ರೈತರಿಂದನೇ ಒಂದಷ್ಟು ದುಡ್ಡನ್ನು ವಸೂಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೀವು ಶಾಸಕರಾದವರು ಅಥವಾ ಇನ್ಯಾವುದೋ ಸಂದರ್ಭದಲ್ಲಿ ಸತ್ತಾಗ ಕೆಟ್ಟಾಗ ನಾಮಕರಣಕ್ಕೆಲ್ಲ ಹೋಗಿ ಜನರಿಗೆ ದುಡ್ಡು ಕೊಡ್ತೀರಾ, ಇನ್ನೊಂದು ಮಾಡ್ತೀರಾ, ಎಲ್ಲಾನು ಮಾಡ್ತೀರಾ, ಆ ತರ ದಾನಶೂರ ಕರ್ಣ ಅಂತ ಅನ್ಸ್ಕೊಳ್ಳೋಕೆ ನಾಟಕಕ್ಕೆ ಮದುವೆಗೆ ಮುಂಜಿಗೆಲ್ಲ ಹಣ ಕೊಡುವಂತವ್ರು ಇಲ್ಲಿ ಬಂದು ಒಂದಷ್ಟು ಜನ ಲೇಬರ್ ನಿಟ್ಟು ಜನರು ರಾಗಿ ಅಳ್ಸಕ್ಕಾಗಲ್ವ ನಿಮ್ಗೆ? ಅದನ್ನ ಮಾಡಕ್ಕಾಗಲ್ವ? ಅದನ್ನ ಮಾಡಿದ್ರೆ ಪುಣ್ಯ ಬರಲ್ವಾ ನಿಮ್ಗೆ ಶಾಸಕರಾದವ್ರಿಗೆ? ಇದೆಲ್ಲ ನಿಮ್ ಜವಾಬ್ದಾರಿ ರೀ, ನಿಮ್ ಕಾಳಜಿ, ನಿಮ್ ಕಾಳಜಿ ಏನು ಅನ್ನೋದು ಇಂಥ ಸಂದರ್ಭಗಳು ಗೊತ್ತಾಗುತ್ತೆ ನಮಗೇನು. ಇದನ್ನ ನಿಮ್ಮ ನಿಮ್ಮ ನಿಮ್ ಬಗ್ಗೆ ಮಾತಾಡಿ ನಾವೇನು ಬೆಳೆ ಬೇಯಿಸ್ಕೋಬೇಕು ಅಂತ ಇಲ್ಲ, ಆದ್ರೆ ನಿಮ್ ನಿಮ್ ಜವಾಬ್ದಾರಿ ಇದೆಯಲ್ವಾ, ಇದು ನೀವು ಮಾಡ್ಬೇಕಾಗಿತ್ತಲ್ವಾ ಇದು? ಜನರೇ ಜನರೇ ನೋಡಿ ಇಲ್ಲಿ ಜನರು ಶೌಚಾಲಯ ಇಲ್ಲ, ಒಂದು ಒಂದ್ ಶೌಚಾಲಯ ಇಲ್ಲ, ಒಂದು ಕುಡಿಯೋದಕ್ಕೆ ನೀರಿಲ್ಲ. ಅವ್ರು ಯಾರೋ ಹೆಂಗಸು ಎಮ್ಮನ್ನ ಆಫೀಸರ್ ಅಂತ ನಾನು ಹೇಳಕ್ ಇಷ್ಟಪಡಲ್ಲ, ಎಮ್ಮನ್ನ ಆಫೀಸರ್ ಆಗೋ ರೀತಿನಲ್ಲಿ ಮತ್ತೆ ಆಫೀಸರ್ ಆಗಿರುವಂತ ಆಫೀಸರ್ ತಕ್ಕನಾದ ನಡವಳಿಕೆಯನ್ನ ಎಮ್ಮ ತೋರಿಸ್ತಾ ಇಲ್ಲ. ಮಾತು ಏನೋ ಗಾಂಚಲಿ ಮಾತುಗಳನ್ನ ಆಡ್ಕೊಂಡು ಅಮ್ಮ ನಮ್ಮ ಹತ್ರನೇ ಗಾಂಚಲಿ ಮಾತುಗಳಾಡ್ತಾರೆ ಅಂತ ರೈತರು ಕುಡಿಯೋ ನೀರಿಲ್ಲ, ಬಾತ್ರೂಮ್ ಇಲ್ಲ ಅಂತ ಹೋದ್ರೆ ಅಮ್ಮ ಇನ್ನೆಷ್ಟು ದುರಹಂಕಾರದ ವರ್ತನೆ ತೋಡ್ಬೋದು. ಅವ್ರ ಅಪ್ಪನ ಮನೆ ಅವ್ರ ಅಪ್ಪನ ಮನೆ ಏನೋ ಕೇಳಕ್ ಬಂದಿದೀವಿ ಅನ್ನೋ ರೀತಿಯಲ್ಲಿ ಈ ತರದ ದುರಹಂಕಾರಿ ಅಧಿಕಾರಿಗಳು ಬಹುಶಃ ಇವ್ರಿಗೆಲ್ರಿಗೂ ಭಯ ಇಲ್ಲ, ಜನಪ್ರತಿನಿಧಿಗಳ ಭಯ ಇಲ್ಲ. ಮತ್ತೆ ಬಹಳ ಮುಖ್ಯವಾಗಿ ಎಪಿಎಂಸಿ ಎಲೆಕ್ಷನ್ ಬಹಳ ಜೋರಾಗಿ ನಡೀತದೆ. ಎಲ್ಲರೂ ನೀವೆಲ್ಲ ಬಹಳ ಜನರು ರೈತರು ಓಟು ಹಾಕ್ತಾರೆ.
ಗೆದ್ದಿರೋರು ಈ ಕಡೆ ತಲೆನೇ ಹಾಕಿಲ್ಲ ಬಿಡಿ ಸರ್.
ಹಾ ಎ ಪಿ ಎಂ ಸಿ ಗೆದ್ದಿರೋ ಜವಾಬ್ದಾರಿ ಏನು?
ಏನ್ ಎಪಿಎಂಸಿ ಕುಣಿಗಲ್ಲ ನಾಚಿಕೆ ಆಗಲ್ವಾ ನಿಮ್ಗೆ? ಎಪಿಎಂಸಿ ಗೆದ್ದಿರೋರ್ಗೆ ನೀವೆಲ್ಲ ಹೋಗಿ ಎಳ್ಕೊಂಬರ್ಬೇಕು ಅವ್ರಿಗೆ. ಕೊಳ್ಪಟ್ಟಿ ಹಿಡ್ಕೊಂಡು ಎಪಿಎಂಸಿ ಗೆದ್ದಿರೋ ಕುಣಿಗಲ್ನ ನಾಲಾಯಕ್ ವೇಸ್ಟ್ ಬಾಡಿಗಳನ್ನ ಕರ್ಕೊಂಬಂದು ಬರ್ರಪ್ಪ ಇಲ್ಲಿ, ನಾವು ಸೊಳ್ಳೆ ಕಾಲು ಕಚ್ಚಿಸ್ಕೊತಾ ಇದೀವಿ, ನಿಮ್ ಯೋಗ್ಯತೆಗೆ ನಿಮ್ಮನ್ನ ಗೆಲ್ಸಿರೋದೇನಿಲ್ಲ. ಎಪಿಎಂಸಿಲಿ ಎಂಜಿನ್ ಕಾಸು ನೆಕ್ಲಿ ಅಂತ ಅಲ್ಲ ನಿಮ್ಮನ್ನ ಗೆಲ್ಸಿರೋದು. ರೈತರಿಗೆ ಎಪಿಎಂಸಿಲಿ ಆಗುವಂತ ಅನ್ಯಾಯಗಳನ್ನ, ಏನ್ ಅಕ್ರಮಗಳನ್ನ ತಡೆದಿ ರೈತರ ಬದುಕು ಉದ್ಧಾರ ಆಗೋಗೆ ಮಾಡ್ಲಿ ನೀವು ಅಂತ ಹೇಳಿ ನಿಮ್ಮನ್ನ ನಮ್ಮ ಜನಪ್ರತಿನಿಧಿಗಳಾಗಿ ಆಯ್ಕೆ ಮಾಡ್ಕೊಂಡಿರೋದು. ನೀವು ಅಲ್ಲೆಲ್ಲ ಎಂಜಿನ್ ಕಾಸಿಗೆ ಆಯ್ಕೊಂಡು ಬಿದ್ಕೊಂಡು ಇಲ್ಲಿ ರೈತರಾಗುವಂತ ಅನಾನುಕೂಲಗಳನ್ನ ಗಮನಿಸಿಲ್ಲ ಅಂತಂದ್ರೆ ನೀವೇನಕ್ಕಿರೋದು ನೀವು ಎಪಿಎಂಸಿ ಅವರು? ಕೇಳ್ಬೇಕು ನೀವು ರೈತರು.
ಅಲ್ಲ ಸರ್, ಒಂದು ಸರ್ ಇಲ್ಲಿ ಇನ್ನೊಂದೇನಂದ್ರೆ ರಾಗಿ ರೈ ರೈತರೇ ತೂಕ ಹಾಕೊಂಡ್ ಬಂದಿದ್ದಾರೆ ಆಲ್ರೆಡಿ. ಈ ತರ ಚೀಲದ ಸಮಸ್ಯೆ ಆದಾಗ ಬೇಡ ಬಿಡ್ರಿ, ಅವ್ರ ಚೀಲ ತೂಕ ಹಾಕಿರೋ ಚೀಲಗಳನ್ನ ಎಣಿಸ್ಕೊಂಡು ಅವ್ರು ಹೆಬ್ಬೆಟ್ ತಗೊಂಡ್ ಕಳ್ಸಿದ್ರೆ ರೈತರು ನೆಮ್ಮದಿಯಾಗಿ ಮನೆಗೆ ಹೋಗಿರೋರು. ಇವ್ರು ಯಾವತ್ತು ಚೀಲ ಬರ್ತಾವೋ ತುಂಬ್ಕೋಬೋದಿತ್ತು. ಇವರು ರೈತರನ್ನ ಕಾಯಿಸೋಂತ ಸಂದರ್ಭ ಏನಿತ್ತು ಇವಾಗ?
ಹಾ, ತೂಕ ಹಾಕೊಂಡು ತಗೊಂಡ್ಬಿಡ್ಬೋಯ್ತಲ್ಲ.
ರಿಕ್ವೆಸ್ಟ್ ಮಾಡಿ ಹೇಳಿದೀವಿ ಅದನ್ನ, ಏಳೆಂಟು ದಿನ ಆಗಿದೆ ಬೇಡ, ನೀವು ಸೊಳ್ಳೆ ಕಾಟ ಇದೆ, ನಿದ್ದೆ ಮಾಡಕ್ಕಾಗಲ್ಲ, ಖರೀದಿ ಮಾಡ್ಕೊಳ್ಳಿ ನೀವು, ಚೀಲ ನಮ್ಗೇನ್ ಕೊಡೋದೇ ಬೇಡ, ಅವ್ರು ಅವರೇ ಇಟ್ಕೊಳ್ಳಿ ಅದನ್ನ, ನೀವು ಚೀಲ ಇಟ್ ಬಂದಾಗ ತುಂಬ್ಕೊಳ್ಳಿ ಅಂತ ಹೇಳಿದೀವಿ.
ಹೌದು ಹೌದು ಹೌದು,
ಆದ್ರೆ ಅದನ್ನ ಕೇಳಕ್ಕೆ ರೆಡಿ ಇಲ್ಲ ಅವರು.
ಅವರೆಲ್ಲ ಬುದ್ಧಿವಂತರು, ನಿಮ್ ಬುದ್ಧಿವಂತಿಕೆ ಎಲ್ಲ ನಡೆಯೋದಲ್ಲಿ ಅಲ್ಲ, ಅವ್ರದ್ದು ಬೇರೆ ಬುದ್ಧಿವಂತಿಕೆ ನಡೀತವೆ.
ಹಾ, ಸಕ್ಕರೆ ಬತ್ತಿ ಹಾಕಿ ರಾಗಿ ಚೆನ್ನಾಗಿಲ್ಲ ಅಂತ ಅಂದಾಗ ದುಡ್ಡು ಕೊಟ್ಟಾಗ ಒಂದು ಐನೂರು ಸಾವಿರ ಜಂಬಳಿ ಕಿರ್ಕೊಳಕ್ ಚೆನ್ನಾಗಿರ್ತಾರೆ. ನಮ್ ಲೆಕ್ಕ ಬಂದು ನೋಡಕ್ಕಿಲ್ಲ ರೈತರದ.
ಹೌದು, ನೀವು ಕೇಳಕ್ಕಿಲ್ಲಲ್ಲ ಅದಕ್ಕೆ, ನೀವು ಕೇಳಕ್ಕಿಲ್ವಲ್ಲ ಅದಕ್ಕೆ. ಈಗ ಒಂದ್ ಆಗ್ಬಿಟ್ಟಿದೆ ಸುಮ್ನೆ ನಾವೆಲ್ಲ ತರ ಎಲ್ಲ ಸಂದರ್ಭದಲ್ಲೂ ಇದನ್ನ ಮಾತಾಡ್ತಾ ಇದ್ರೆ ಆ ನಿಮ್ಗೂ ಬೇಜಾರಾಗ್ಬೋದು, ಆದ್ರೆ ವಿಧಿ ಇಲ್ಲ, ಹೇಳಲೇಬೇಕು. ಈಗ ರಾಜಕಾರಣಿಗಳಿಗೆ ಏನಾಗ್ಬಿಟ್ಟು ಎಪಿಎಂಸಿ, ಒಬ್ಬ ಎಪಿಎಂಸಿ ಚುನಾವಣೆಯಲ್ಲಿ ಗೆಲ್ಲೋದಕ್ಕೂ ಆ ರೈತ ಹತ್ರ ಮನೆಗೆ ಬಾಗಿಲಿಗೆ ಹೋಗ್ಬಿಟ್ಟು ಐನೂರು ಸಾವಿರ ರೂಪಾಯಿನ ಕೊಟ್ಬಿಟ್ಟು ಓಡಾಸ್ಕೊಳ್ಳುವಂತದ್ದು ಸಂದರ್ಭ ಇದೆ. ಈಗ ಅವ್ನ ಎಪಿಎಂಸಿ ಗೆದ್ದವನ್ ಏನ್ ಮಾಡ್ತಾನೆ, ನಿಮ್ಗೆಲ್ಲ ಒಂದ್ ಸಾವಿರ ಐನೂರು ರೂಪಾಯಿ ಕೊಟ್ಟು ನಾನು ಓಟ್ ಹಾಕ್ಸ್ಕೊಂಡಿದ್ದಪ್ಪ, ನಿನ್ ಪುಕ್ಕಟೆ ಕೊಟ್ಟಿಲ್ಲ, ನಾನು ಬಂದು ನಿಮ್ ಸೇವೆ ಮಾಡ್ಬೇಕಿಲ್ಲ, ಕುಡಿಯೋ ಸೇವೆ ಮಾಡೋದಕ್ಕೆಲ್ಲ ಗೆದ್ದೋದು ಇವತ್ತು. ಗೆಲ್ಲೋದು ಸೇವೆ ಮಾಡೋದಕ್ಕೆಲ್ಲ, ಯಾರು ಸೇವೆ ಮಾಡೋದಕ್ಕೆ ಗೆಲ್ತಾ ಇಲ್ಲ ಇವತ್ತು. ವ್ಯಾಪಾರ ಮಾಡೋದಕ್ಕೆ, ವ್ಯವಹಾರ ಮಾಡೋದಕ್ಕೆ ಗೆಲ್ತಾ ಇದ್ದಾರೆ ಜನರು. ನೀವು ಅರ್ಥ ಮಾಡ್ಕೊಳ್ಳಲ್ಲ ಹಿಂಗೆ ನೋಡಿ. ಒಂದೊಂದ್ ವಾರ ಮನೆ ಬಿಟ್ಟು ಬಂದ್ರೆ ಸೊಳ್ಳೆ ಕೈಲಿ ಕಚ್ಕೊಳ್ಳೋದು ಯಾವ ವನವಾಸ ಇದು.
ಎಷ್ಟ್ ದಿನ ಆಯ್ತು ಯಜಮಾನ್ರೆ ನೀವು ಬಂದು?
ನಾವು ಬೆಳೆದಿರೋ ರಾಗಿ.
ಇವತ್ತಿಗೆ ಆರು ದಿವಸ ಅಣ್ಣ.
ಊಟದ ವ್ಯವಸ್ಥೆ ಎಲ್ಲ ಎಲ್ಲಿ ಮಾಡ್ಕೊಂತೀವಿ?
ಹೋಟೆಲ್ ಹೋಟ್ಲೆ ಯಾರು ಎಟ್ಟಿರ್ತಾರೆ?
ಯಾವ ನಿಮ್ದು ನಂಬರ್ ಕೊಡ್ರಲ್ವಾ?
ಅವೇ ಒಂದ್ ಹತ್ತು ಹದಿನೈದು ಒಂದ್ ಕತೆ ಹೋಯ್ತಾರೆ ಅವರೇ.
ಎಲ್ಲಿ ತೋರಿಸ್ರಲ್ಲ
ಯಾರು ಮಾಡ್ದವ್ರೆ?
ಅಮೃತೂರ. ಎಷ್ಟು ದಿವಸ ಆಯ್ತು ಬಂದಿ?
ಹೋದ್ ಭಾನುವಾರ ಸರ್ ಬಂದಿದ್ದು.
ನಾಳೆಗ್ ನಾಡ್ಕೊಂಡು
ಭಾನುವಾರ. ಹೋದ್ ಭಾನುವಾರ, ನಾಳೆ ಭಾನುವಾರಕ್ಕೆ ಒಂದ್ ವಾರ ಆಯ್ತು. ಎಷ್ಟು ರಾಗಿ ತಂದಿರಿ?
ಇಪ್ಪತ್ತೈದು ಕ್ವಿಂಟಲ್.
ಇಪ್ಪತ್ತೈದು ಕ್ವಿಂಟಲ್. ನೀವೇ ಬೆಳೆದಿರೋದಾ?
ನಮ್ಮ ಕೈ ಅಂದ್ರೆ ನನ್ನ ಮಗಂದು ಬೆಳೆದಿರೋದು, ನನ್ನ ಕೈಲ ನನ್ನ
ಹಾ, ಆಯ್ತು,
ಬಿಡಿ, ನಿಮ್ದು
ಹೆಸರಲ್ಲಿ ಇದೆ.
ಸರಿ ಸರಿ
ನಿಂದೆ ಅಂತ ಹೇಳತ್ತಲ್ಲ, ನಿಂದೆ ಅಂತ ಹೇಳು.
ನೀವು
ಸರಿ. ಒಂದ್ ವಾರದಿಂದ ಕಾಯ್ತಾ ಇದ್ದೀರಿ
ಆಮೇಲೆ ಇಲ್ಲಿ ಯಾರೋ ಹೇಳ್ತಾರಂತ ಸರ್, ಅವರು ವಯಸ್ಸಾಗಿರೋರು ಮನೆ ಕೆಲಸ ಮಾಡಕ್ ಆಗ್ದಿಲ್ಲ ಇರೋರು ಬಂದ್ ಕುತ್ಕೊಂಡ್ರ ಕುತ್ಕೊಂಡ್ರಿ ಬಿಡ್ರಿ ಅಂತಾರಂತ.
ಹಂಗಂತಾರೆ ಹಂಗಂತಾರೆ.
ಇವರು.
ಹಾ, ಹೆಸ್ರು ಬಗ್ಗೆ ಕಾಳಜಿ ಐತಿ ಇಲ್ಲಿರೋ ಕೆಲಸ ಮಾಡೋರು.
ಪಾಣಿ ಇಲ್ವಲ್ಲ ನಮ್ಮ ಹೆಸರಲ್ಲಿ ಇನ್ನೂ
ಅಲ್ಲ, ಅದೇನ್ ತಪ್ಪಲ್ಲ ಬಿಡಿ.
ಅದೇನ ಬಿಡಿ, ಅದೇನ್ ತಪ್ಪಿಲ್ಲ.
ತಪ್ಪಲ್ಲ. ಈಗ ಆ ತರಕ್ಕೆ ಬ್ರೋಕರ್ ಮಾಡೋ ಕೆಲಸ ಮಾಡೋ ಅಂತವ್ರು, ದಲ್ಲಾಳಿ ಕೆಲಸ ಮಾಡೋ ಅಂತವ್ರು ಯಾರು ಬರ್ತಾರೆ ಅಂತ ನೋಡ್ಕೊಂಡು ದಲ್ಲಾಳಿಗಳು ಯಾರು, ರೈತರು ಯಾರು ಅಂತ ಹೇಳಿ ಕಂಡುಹಿಡಬೇಕಾಗಿರೋ ಕೆಲಸ ಅವ್ರದೇ, ಸರ್ಕಾರದವ್ರದೇ, ನಮ್ದು ನಿಮ್ದಲ್ಲ. ನಮ್ಗೇನು ನಮ್ ಹತ್ರ ಏನು ಬೇರೆ ವ್ಯವಸ್ಥೆ ಇದೆಯಾ ಕಂಡುಹಿಡ್ಕೊಳಕ್ ಅವ್ರನ್ನ?
ನಾವು ಈ ರಾಗಿ ತಂದು ಯಾರು ಅಂತ ನಮ್ಗೆ ಗೊತ್ತಿರಲ್ಲ.
ನಾವು ನಾವು ನ್ಯಾಯವಾಗಿ ತಂದ್ರೆ ರಾಗಿ ನಾವು ತಗೊಂಡ್ಬರ್ತೀವಿ, ಮಾರ್ತೀವಿ. ದಲ್ಲಾಳಿಗಳು ಯಾವ ಅನ್ನೋದನ್ನ ಬಂದು ನೋಡ್ಬೇಕಾದ್ರೆ ಮಾಡ್ಬೇಕಾದ ಜವಾಬ್ದಾರಿ ಯಾರ್ದು? ಇವತ್ತು ದಲ್ಲಾಳಿಗಳೇ ಅಧಿಕಾರಿಗಳನ್ನ ಮೇಂಟೈನ್ ಮಾಡ್ತಾ ಇರ್ತಾರೆ. ದಲ್ಲಾಳಿಗಳು ಹೆಚ್ಚೆಚ್ಚಾಗಿ ಈಗ ನಿಮಗೆ ನಿಮ್ಮ ಹತ್ರ ಯಾಕೆ ದುಡ್ಡಿಸ್ಕೋತಾರೆ ಅಂತ ಅಂದ್ರೆ ಅವರು ದಲ್ಲಾಳಿಗಳು ಹೆಚ್ಚೆಚ್ಚವಾಗಿ ಅವರು ಅವರೊಂದಷ್ಟು ಗೋಲ್ಮಾಲ್ ಮಾಡೋದ್ರಿಂದ ಇಲ್ಲಿ ಹೆಚ್ಚೆಚ್ಚವಾಗಿ ಅವ್ರಿಗೆ ಹಣ ಕೊಡ್ತಾರೆ. ಅಳ್ಸೋರ್ಗೆ ಅವ್ರು ಹಣ ಕೊಡ್ತಾರೆ ಅಂತ ಹೇಳಿ ನೀವು ಹಣ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗೈತೆ. ನೀವು ಕೇಳ್ಬೇಕಾದ್ರೆ ಯಾರು?
ನಾವೇ ನಾವೇ ಕೇಳ್ಬೇಕು.
ನೀವು ಕೇಳ್ತೀರಿ, ನೀವು ಕೇಳಿದ್ರೆ ನಿಮ್ಮ ಮಾತಿಗೆ ಬೆಲೆ ಕೊಡ್ತಾರೆ ಅವರು.
ಅದೇ ಬೆಲೆ ಕೊಡೋದು.
ಹಾ, ನೀವೆಲ್ಲ ಆಯ್ಕೆ ಮಾಡಿದ್ರಲ್ಲ ಎ ಪಿ ಎಂ ಸಿ, ನಿಮ್ ಊರಿನ ಭಾಗದ ಎ ಪಿ ಎಂ ಸಿ ಸದಸ್ಯರು ಯಾರು? ನಿಮ್ ಊರಿನ ಈ ತಾಲೂಕಿನ ಎ ಪಿ ಎಂ ಸಿ ಅಧ್ಯಕ್ಷರು ಯಾರು? ಇಲ್ಲಿ ತಾಲೂಕಿನಲ್ಲಿ ಏನು ಜಿಲ್ಲಾ ಪಂಚಾಯತಿ, ಇನ್ನೇನು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತವೆ, ಬರ್ತಾರಲ್ಲ ನಿಮ್ಮ ಮನೆ ಬಾಗಿಲಿಗೆ ಓಟ್ ಕೇಳ್ಕೊಂಡು, ನೀವಂತೂ ಬಾಯಿ ಬಿಟ್ಟು ಕೇಳೋದು ಅವ್ರಿಗೆ. ಲೋ, ನಾವು ಎ ಪಿ ಎಂ ಸಿ ರಾಗಿ ಹಾಕೊಳಕ್ ಹೋದಾಗ ನೀವು ಯಾವ ಮಕ್ಕಳು ಬರ್ಲಿಲ್ಲ, ಇವತ್ತು ಇಲ್ಲಿ ಬಂದಿದ್ದೀರಾ ಅಂತ ಒಂದ್ ಮಾತು ಹೇಳೋದ ನೀವು?
ಸರ್ ಬಡವ್ರದ್ದು ಸರ್, ಬಡವ್ರ ಬಡವ್ರ ಮಾತು ಎಲ್ಲಿ ತಕ ಮುಟ್ಟೋದಿಲ್ಲ ಸರ್.
ಅಣ್ಣ, ನೀನ್ ಇಲ್ಲೇ ಹೇಳ್ಬೇಡ, ನಿಮ್ಮೂರ್ಗೆ ನಿಮ್ಮ ಮನೆ ಹತ್ರ ಬಾಗ್ಲು ಬಂದಾಗ ಹೇಳಕ್ಕಾಗಲ್ವಾ?
ಹೇಳ್ಬೋದು ಸರ್,
ಇಲ್ಲಿ ಹೇಳಕ್ ಹೋಗ್ಲಿ ನಿಂಗ್ ಭಯ. ಅವ್ರ ಓಟ್ ಕೇಳ್ಕೊಂಡು ನಿಮ್ ಮನೆ ಬಾಗ್ಲು ಬಂದಾಗಾದ್ರೂ ಹೇಳಕ್ಕಾಗಲ್ವಾ?
ಹೇಳ್ಬೋದು.
ಅವಾಗಾದ್ರೂ ಹೇಳ್ರಪ್ಪ. ನಾವಿನ್ನೇ ನಾವು ಅಷ್ಟನ್ನೇ ಕೇಳೋದು ನಿಮ್ಗೆ.
ಹೌದು ಸರ್, ಅಷ್ಟೇ.
ನೀವು ಕನಿಷ್ಠ ಅವ್ರಿಗೆ ಆ ತರದ್ದು ಭಯನ ಹುಟ್ಲಿಲ್ಲ ಅವ್ರಿಗೆ ಅಂತ ಅಂದ್ರೆ ನೋಡಿ, ನಿಮ್ಗೆ ಇಷ್ಟೆಲ್ಲ ನಾವು ಅನುಕೂಲ ಆಗೋಯ್ತು. ನಾನೊಬ್ಬ ಶಾಸಕನಾಗಿ ನನ್ನ ಕ್ಷೇತ್ರದಲ್ಲಿ ನೂರಾರು ಜನ ರೈತರಿಗೆ ಅನುಕೂಲ ಅನಾನುಕೂಲ ಆಗೋಯ್ತು. ಈಗ ರೈತರಿಗೆ ಅನಾನುಕೂಲ ಆಗಿರೋ ಕಾರಣಕ್ಕಾಗಿ ರೈತರು ಮುಂದಿನ ಸಾರಿ ನನ್ಗೆ ಓಟ್ ಹಾಕಲ್ಲ ಅನ್ನುವಂತ ಭಯ ಇಲ್ಲ ಶಾಸಕರಿಗೆ. ನೀವು ಇನ್ನೊಂದ್ಸಲಿ ಅವ್ರಿಗೆ ಓಟ್ ಹಾಕಲ್ಲ ಅಂತ ಭಯ ಇವತ್ತು ಎ ಪಿ ಎಂ ಸಿ ಗೆದ್ದಿರೋರ್ಗಿಲ್ಲ. ಭಯ ಇದ್ದಿದ್ರೆ, ನೀವು ಓಟ್ ಹಾಕಲ್ಲ ಅಂತ ಭಯ ಇದ್ದಿದ್ರೆ ಅವ್ರು ಬಂದು ನಿಮ್ ಕೆಲಸ ಮಾಡ್ತಾ ಇದ್ರು. ನಾವು ಹಣಕ್ಕೆ ಇವತ್ತು ಓಟ್ ಹಾಕ್ತಾ ಇರೋ ಕಾರಣಕ್ಕಾಗಿ, ಹಣ ತಗೊಂಡು ನಾವು ಒಂದ್ ರೀತಿಯಲ್ಲಿ ಓಟನ್ನ ಮಾಡ್ಕೋತಾ ಇರೋ ಕಾರಣಕ್ಕಾಗಿ ನಮ್ಮ ಪರಿಸ್ಥಿತಿ ಹಿಂಗಾಗಿದೆ. ಬಟ್ ಏನು ಮಾಡಕ್ಕಾಗಲ್ಲ. ಪ್ರಶ್ನೆ ಮಾಡಿ ಅವ್ರು ಕೇಳಿ, ನನ್ಗೆ ಗೊತ್ತಿರಲಿಲ್ಲ ಇಷ್ಟೆಲ್ಲ ಸಮಸ್ಯೆ ಇಲ್ಲಿ ಅವ್ಯವಸ್ಥೆ ಇದೆ ಅಂತ. ನಮ್ಗೆ ಯಾರು ನೀವು ಯಾರು ಬಂದು ನಮ್ಗೇನು ಹೇಳಿರ್ಲಿಲ್ಲ. ಬಟ್ ಇಲ್ಲಿ ಬೆಳಿಗ್ಗೆ ನಾವ್ ಇಲ್ಲಿ ಬಂದಾಗ ಅಲ್ಲೊಂದಷ್ಟು ವಿಚಾರ ಗೊತ್ತಾಯ್ತು. ಆದ್ರೆ ಇಲ್ಲಿ ಭಾರಿ ಅನ್ಯಾಯ ಇದೆ, ಮತ್ತೆ ಬಗೆಹರಿಸಬೇಕಾಗಿರೋರ್ದು ಬಹಳ ಬೇಜವಾಬ್ದಾರಿತನ ಇಲ್ಲಿ ಎದ್ದು ಕಾಣ್ತಾ ಇದೆ. ಆ ಇದು ನಾನು ಈ ಮುಖಾಂತರ ಕುಣಿಗಲ್ ಶಾಸಕರಲ್ಲಿ ಕೇಳ್ಕೊಳ್ಳೋದೇನು ಅಂತ ಅಂದ್ರೆ, ದಯಮಾಡಿ ಆ ಕುಣಿಗಲ್ ಶಾಸಕರಿಗೆ ಪಾಪ ನಾವು ಮಾತಾಡೋದು ಧ್ವನಿ, ನಾವು ಮಾತಾಡೋದು ಕೇಳಿಸುತ್ತಾ ಮುಟ್ಟುತ್ತಾ ಇಲ್ಲ ಗೊತ್ತಿಲ್ಲ. ಆದ್ರೆ ಕುಣಿಗಲ್ಲ ಶಾಸಕರ ಹಿಂಬಾಲಕರು ಎಲ್ಲದಕ್ಕೂ ಶಾಸಕರಿಗೆ ಛತ್ರಿ ಹಿಡ್ಕೊಂಡು ಜೈಕಾರ ಹಾಕೋ ಮಂದಿಗಂತೂ ತಲುಪುತ್ತೆ. ಆ ದಯವಿಟ್ಟು ಶಾಸಕರಿಗೆ ಛತ್ರಿ ಹಿಡ್ಕೊಂಡು ಜೈಕಾರ ಹಾಕುವಂತಹ ಶಾಸಕರ ಆ ಏನು ಹಿಂಬಾಲಕರು ಆ ಅವರೆಲ್ಲ ಇದೀರಿ, ದಯಮಾಡಿ ರೈತರಿಗೆ, ನಾನು ನನಗೆ ರಘು ಜಾಣಿಗರಿಗೆ ಏನೋ ಇಲ್ಲಿ ಸಮಸ್ಯೆ ಆಗಿದೆ, ಅನುಕೂಲ ಮಾಡಿಕೊಡಿ ನಿಮ್ ಶಾಸಕರ ಮುಖಾಂತರ ಅಂತ ಕೇಳ್ತಾ ಇಲ್ಲ. ನಿಮ್ ಶಾಸಕರ ಕ್ಷೇತ್ರದ ಜನರು ಇವರೆಲ್ಲ ರೈತರು. ಒಂದು ರಾಗಿ ಮಾರೋದಕ್ಕೆ ವಾರಾನ್ಗಟ್ಲೆ ತಿಂಗಳಾನ್ಗಟ್ಲೆ ಕಾಯ್ಬೇಕು ಅಂತ ಅಂದ್ರೆ ನಿಮ್ ಶಾಸಕರಿಗೆ ಅವಮಾನ, ನಿಮ್ ಶಾಸಕರಿಗೆ ಅದೊಂದು ಕಳಂಕ, ನಿಮ್ ಶಾಸಕರಿಗೆ ಶಾಸಕ ಅಂತ ಹೇಳ್ಕೊಳ್ಳೋದಕ್ಕೆ ನಿಜವಾಗ್ಲೂ ನಾಚಿಕೆ ಆಗ್ಬೇಕು. ಅಂತಹ ಒಂದು ಸಂಗತಿ ಇದು. ರೈತರನ್ನ ಹೀಗೆ ಈ ರೀತಿಯಾಗಿ ರೈತರು ಇಲ್ಲಿ ಮಲ್ಕೊಳ್ಳೋದು, ಸೊಳ್ಳೆಗಳು ಕಸ್ಕೊಳ್ಳೋದು, ಟಾಯ್ಲೆಟ್ ಇಲ್ಲದೆ ಇರೋದು, ಕುಡಿಯೋಕ್ ನೀರ್ ಇಲ್ಲದೆ ಇರೋದು, ಇಲ್ಲ ಯಾರಿಗೋ ಅವನಿಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ. ನಿಮ್ ಶಾಸಕ ಡಾಕ್ಟರ್ ರಂಗನಾಥ್ ಅಂತ ಅವ್ರು ಶಾಸಕರಾಗಿದ್ದಾಗ ಐನೂರು ಸಾವಿರ ರೂಪಾಯಿ ಲಂಚ ಕೊಡ್ಬೇಕಾಗಿರೋಂತ ಪರಿಸ್ಥಿತಿ ಬಂದಿರೋದು. ನೀವ್ ಹೇಳೋ ರೀತಿಯಲ್ಲಿ ಪಾಪ ನಿಮ್ಮಂತ ಇನ್ನೆಲ್ಲೂ ಸಿಕ್ಕೋದೇ ಇಲ್ಲ.
ಜಗತ್ತಲ್ಲಿ ಎಲ್ಲೂ ಇಲ್ಲದೆ ಇರೋ ಅಂತ ಶಾಸಕ ಡಾಕ್ಟರ್ ರಂಗನಾಥ್ ಇಲ್ಲಿ ಶಾಸಕನಾಗಿದ್ದಾಗ ಇಲ್ಲಿ ಐವತ್ತು ಕೆಜಿ ಜಾಗದಕ್ಕೆ ಐವತ್ತೆರಡು ಕೆಜಿಯನ್ನ ಅಳಿಸ್ಕೊತಾ ಇರುವಂತದ್ದು ನಿಜಕ್ಕೂ ಅವಮಾನ, ಅವಮಾನಕರವಾದಂತ ಸಂಗತಿ. ನಿಮಗೂ ಅವ್ರ ಹಿಂಬಾಲಕರಾಗಿ ನಿಮಗೂ ಒಂಚೂರು ಲಜ್ಜೆ, ಮಾನ, ಮರ್ಯಾದೆ ಅನ್ನೋದೇನಾದ್ರೂ ಇದ್ರೆ ದಯವಿಟ್ಟು ನೀವು ರೈತರ ಪರವಾಗಿ ಬಂದು ನಿಂತ್ಕೊಳ್ಳಿ. ಏನ್ ಡಾಕ್ಟರ್ ರಂಗನಾಥ ಬಂದ್ ಕೇಳ್ಬೇಕಂತ ಇಲ್ವಲ್ಲ? ಡಾಕ್ಟರ್ ರಂಗನಾಥ್ ಪರವಾಗಿ ನೀವೆಲ್ಲ ಯಾವಾಗ್ಲೂ ನಾವು ವಕಾಲತ್ತಾಗ್ತಾ ಇರ್ತೀರಲ್ಲ, ನಮ್ ರಂಗನಾಥ್ ಹಂಗೆ, ಡಾಕ್ಟರ್ ಶಾಸಕರು ಹಿಂಗೆ ಹಿಂಗೆ ಅಂತ ನೀವಾರು ಬಂದ್ ಕೇಳ್ರಪ್ಪ. ನಾನು ಇಲ್ಲಿ ಸುಳ್ಳು ಹೇಳ್ಬೋದು ನಿಮ್ಗೆ. ನಿಮ್ಗೆಲ್ಲ ಕುಣಿಗಲ್ಲಲ್ಲಿ ಬೆಳಿಗ್ಗೆ ಎದ್ದು ರಾಜಕಾರಣ ಮಾಡ್ತಾ ಇರ್ತೀರಿ ಬಿಳಿ ಬಟ್ಟೆ ಹಾಕೊಂಡು. ಇಲ್ಲಿ ಬಂದು ರೈತರ ಕಷ್ಟ ಏನು ಅಂತ ಕೇಳಿ, ನಿಮ್ ಶಾಸಕರಿಗೆ ಹೇಳಿ, ಅದನ್ನ ಮಾಡ್ಬೋದಲ್ಲ. ಇಲ್ಲಿ ತಹಶೀಲ್ದಾರ್ ಕೇಳಿ, ಇಲ್ಲಿ ಕುಡಿಯೋ ಶೌಚಾಲಯ ಇಲ್ಲ, ಕುಡಿಯೋಕ್ ನೀರಿಲ್ಲ, ಇವೆಲ್ಲ ಪ್ರಶ್ನೆ ಮಾಡ್ಬೇಕಲ್ಲ ನೀವು. ದಯವಿಟ್ಟು ಅದನ್ನ ಮಾಡಿ. ಶಾಸಕರು ಈ ಕೂಡಲೇ ಇಲ್ಲಿ ಆಗ್ತಾ ಇರ್ತಕ್ಕಂಥ ರೈತರು ಆಗ್ತಾ ಇರ್ತಕ್ಕಂಥ ಅನಾನುಕೂಲಗಳನ್ನ ಬಗೆಹರಿಸಿ, ಮತ್ತೆ ಇಲ್ಲಿ ಖರೀದಿ ವಿಚಾರದಲ್ಲಿ ಏನೆಲ್ಲ ಭ್ರಷ್ಟಾಚಾರ, ಹೆಚ್ಚುವರಿಯಾಗಿ ರೈತರಿಂದ ರಾಗಿ ಅಳಿಸ್ಕೊಳ್ಳೋದು, ಇವೆಲ್ಲವನ್ನ ಸರಿಪಡಿಸಿ. ನೋಡಿ, ಎಲ್ಲರೂ ನಾವೆಲ್ಲರೂ ಈ ಭೂಮಿ ಮೇಲೆ ಬದುಕಿರುವಂತಹ ಸಕಲ ಜೀವಿಗಳನ್ನು ಇಲ್ಲಿ ಅನ್ಯೋನ್ಯವಾಗಿ, ಸಂತೋಷವಾಗಿ, ಆನಂದವಾಗಿ, ಒಬ್ರಿಗೊಬ್ರಿಗೂ ಸಹಕಾರದಲ್ಲಿ ನಾವೆಲ್ಲ ಸಂತೋಷವಾಗಿ ಬದುಕಬೇಕು ಅಂತ ವಾತಾವರಣವನ್ನ ನಿಮ್ಮಂತವ್ರು ಜನಪ್ರತಿನಿಧಿಯಾಗಿ ಆಗಿರೋ ಆಗಿರುವಂತವ್ರು ಅದನ್ನ ನಿರ್ಮಿಸಬೇಕು. ದಯಮಾಡಿ ಅದನ್ನ ಮಾಡಿ. ಇಲ್ಲಿ ಬಂದು ಒಂದು ಒಂದು ಅರ್ಧ ಗಂಟೆ ಕೆಲಸ, ನಾವು ಬಂದ್ರೆ ನಮ್ ನಮ್ದೇನ್ ನಡೆಯಲ್ಲ ಇಲ್ಲಿ. ಆದ್ರೆ ನಿಮ್ಮ ಶಾಸಕರಾಗಿ ಅಂತ ಹೇಳಿ ಮಾಡಿದೀವಲ್ಲ, ನಿಮ್ ಮಾತು ಕೇಳೋದಕ್ಕೆ ಅಧಿಕಾರಿಗಳಿಗೆ ಅಧಿಕಾರಿಗಳು ನಿಮ್ಮ ಮಾತು ಕೇಳಬೇಕು ಅಂತ ಹೇಳಿ ಕಾನೂನು ಇದೆಯಲ್ಲ, ಅದರ ವ್ಯಾಪ್ತಿಯಲ್ಲಿ, ನಿಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಏನ್ ಸಮಸ್ಯೆಗಳಿದಾವೆ ಅದನ್ನು ಬಗೆಹರಿಸುವಂತ ಕೆಲಸವನ್ನ ಶಾಸಕರು ಮಾಡಿ. ಕುಣಿಗಲ್ ತಾಲೂಕಿನ ಮುಂದಕ್ಕೆ ಇನ್ ಮುಂದಕ್ಕೆ ಜನರು ಗೊತ್ತಾಗ್ತಾ ಇರುತ್ತೆ ಶಾಸಕರು ಏನ್ ಮಾಡಿದ್ರು, ಏನೆಲ್ಲ ಇಷ್ಟೆಲ್ಲ ಸಮಸ್ಯೆಗಳು ಮಾಡಿದ್ರು, ಇಂಥ ಶಾಸಕರು ಬೇಕಾ ಬೇಡವಾ ಅಂತ ಹೇಳಿ ಜನರು ಕೂಡ ಮುಂದಿನ ದಿನಗಳಲ್ಲಿ ನಿರ್ಧರಿಸುವಂತ ಸಂದರ್ಭವನ್ನು ಕೂಡ ಬರುತ್ತೆ. ನೀವು ಈ ರೀತಿಯಾಗಿ ಬೇಜವಾಬ್ದಾರಿ ಉಡಾಫೆಯಿಂದ ನಡ್ಕೊಂಡ್ರೆ ಆಗ ಆಗೋದಕ್ಕೆ ಬಿಡಬೇಡಿ. ದಯವಿಟ್ಟು ನಾಳೆ ಇಲ್ಲಿ ಏನ್ ಸಮಸ್ಯೆಗಳಿದಾವೋ ಅದನ್ನ ಬಂದು ಬಗೆಹರಿಸಿ ರೈತರಿಗೆ ಏನು ಏನು ಸುಲಲಿತವಾಗಿ ಇಲ್ಲೊಂದಷ್ಟು ರಾಗಿ ಖರೀದಿ ಆಗೋ ಹಾಗೆ ನೋಡ್ಕೊಳ್ಳಿ ಅಂತ ಹೇಳಿ ನಾನು ಈ ಮುಖಾಂತರ ಎಲ್ಲ ತಾಲೂಕಿನ ರೈತರ ಪರವಾಗಿ ನಾನು ಕೇಳ್ಕೊತೀನಿ. ಏನಾದ್ರು ನಿಮ್ದೇನಾದ್ರು ಮಾತಾಡೋದು ಹೇಳೋದು ಯಾರಾದ್ರು ಇನ್ನೇನಾದ್ರು? ಆ ಮತ್ತೆ ಬಹಳ ಮುಖ್ಯವಾಗಿ ಬಹಳ ಮುಖ್ಯವಾಗಿ ಶಾಸಕರು ಗಮನಿಸಬೇಕು, ನಾಳೆ ನಾಡಿದ್ದು ಈಗಾಗಲೇ ಒಂದು ವಾರದಿಂದ ಖರೀದಿ ಮಾಡಿಲ್ಲ. ಈಗ ನಾಳೆ ನಾಡಿದ್ದು ಬಕ್ರೀದು ಮತ್ತೆ ನಾಡಿದ್ದು ರಜಾ ಇರೋ ಕಾರಣಕ್ಕಾಗಿ ನಾಳೆ ನಾಡಿದ್ದು ಅಳಸಲ್ಲ ಅಂತ ಹೇಳಿ ಚೀಲ ಬಂದಿಲ್ಲ ಅಂತ ಹೇಳಿ ಇಟ್ಟಿದ್ರು ಪಾಪ. ಈಗ ಈಗ ಇವತ್ತು ಚೀಲ ಬಂದಿದೆ, ಚೀಲ ಬಂದಿದ್ರು ಈಗ ನಾಳೆ ನಾಡಿದ್ದು ರಜಾ ಇರೋ ಕಾರಣಕ್ಕಾಗಿ ಅಳಸಲ್ಲ ಅಂತ ಹೇಳ್ತಾ ಇದಾರೆ. ನೋಡಿ, ಇವೆಲ್ಲಾನು ಬಿಡ್ಬೇಕು. ಈ ತರದ್ದು ಆ ಈ ತರದ್ದು ಸರ್ಕಾರಿ ಅಧಿಕಾರಿಗಳು ಏನು ಒಂದ್ ರೀತಿಯಾಗಿ ಬೇಜವಾಬ್ದಾರಿಯಿಂದ ನಡ್ಕೊಂಡ್ರೆ ನೀವು ಶಾಸಕರಾದಂತವ್ರು ಇದನ್ನೆಲ್ಲ ಗಮನಿಸಬೇಕು.
ನಾಳೆನೇ ಅಳಿಸ್ಬೇಕು.
ಮತ್ತೆ ಅವ್ರಿಗೆ ಒಂದಷ್ಟು ಏನು ಹಲವಾರು ಜನರು ಇಂಥ ಸಂದರ್ಭಗಳಲ್ಲಿ ತುರ್ತಾಗಿ ರಜಾ ದಿವಸನೂ ಕೆಲಸ ಮಾಡಬೇಕು. ಲೇಬರ್ ಮಾಡುವಂತ ಕೆಲಸ ಇದು, ಲೇಬರ್ಗಳು ಬಂದ್ ಮಾಡುವಂತ ಕೆಲಸ, ಲೇಬರ್ ಕೈಲಿ ಮಾಡಿಸುವಂತ ಕೆಲಸ. ಯಾರ ಈ ಲೇಬರ್ ರಜೆ ಹಾಕಿದ್ರೆ ಇನ್ನೊಂದು ಊರಿಂದ ಲೇಬರ್ ಕರ್ಕೊಂಡ್ಬಂದು ನಾಳೆ ಯಾವ್ದೋ ಹಬ್ಬ ಮುಸಲ್ಮಾನ್ ರಜೆ ಹಾಕಿದ್ರೆ ಹಿಂದೂಗಳನ್ನ ಕರ್ಕೊಂಡ್ಬಂದು ಕೆಲಸ ಮಾಡುವಂತ ಕೆಲಸ ಮಾಡಿಸಿ. ದಯವಿಟ್ಟು ನಾಳೆ ನಾಡಿದ್ದು ಕೂಡ ರಜಾ ಹಾಕಿದ್ರೆ ಅಲ್ಲಿ ಯಾರೋ ಮುಸಲ್ಮಾನರು ಹಬ್ಬ ಮಾಡ್ತಾ ಇದಾರೆ ಅಂತ ಹೇಳಿ ನೀವು ಇಲ್ಲಿ ರಜೆ ಹಾಕೊಂಡ್ರೆ ಇಲ್ಲೊಂದಷ್ಟು ಜನರು ಇಲ್ಲಿ ಏನಂತಾರೆ ಪಾಪ ಹೀನಾಯವಾಗಿ ಇಲ್ಲಿ ರಾತ್ರಿಯಲ್ಲಿ ಸೊಳ್ಳೆ ಕೈಲಿ ಕಚ್ಚಿಸ್ಕೊಂಡು ಬಾತ್ರೂಮ್ ಇಲ್ಲದೆ, ಕುಡಿಯೋ ನೀರ್ ಇಲ್ಲದೆ, ಊಟ ಇಲ್ಲದೆ ಅವರೆಲ್ಲ ಅಮೃತದಿಂದ ಬಂದವರು ಎಷ್ಟು ದಿವಸ ಅಂತ ಇಲ್ಲಿ ಊಟ ಮಾಡ್ಕೊಂಡಿರ್ಬೇಕಾಗುತ್ತೆ? ಎಷ್ಟು ದಿವಸ ಅಂತ?
ರೈತರೆಲ್ಲ ಬೀದಿ ಪಾಲಾಗ್ಬಿಟ್ಟಿದೀವಿ ಸರ್. ರೈತರೆಲ್ಲ ಬೀದಿ ಪಾಲ್ ಮಾಡ್ಬಿಟ್ಟಾರೆ ನಮ್ಮನ್ನ.
ಬೀದಿ ಪಾಲಾಗ್ಬಿಟ್ಟಿದ್ದೀವಿ ನಾವೆಲ್ಲ ಅಲ್ಲೇ ವಾರದಿಂದ.
ಹಾ, ಬೀದಿ ಪ- ನೋಡಿ, ಅವರೇ ಹೇಳ್ತಿದ್ದಾರೆ ನಮ್ಮನ್ನ ಬೀದಿ ಪಾಲ್ ಮಾಡ್ಬಿಟ್ಟಿದ್ದಾರೆ ಅಂತ. ಬೀದಿ ಪಾಲ್ ಅಂದ್ರೆ ಬೀದಿಯಲ್ಲಿ ಮಲ್ಕೊಳ್ಳೋದು, ಬೀದಿಯಲ್ಲಿ ಉಣ್ಣೋದು, ಬೀದಿಯಲ್ಲೇ ಶೌಚಾಲಯಕ್ಕೆ ಹೋಗೋದು.
ಹ್ಮ್.
ಇಂಥ ಪರಿಸ್ಥಿತಿ ಮಾಡ್ಬಿಟ್ಟವ್ರು ನಮಗೆ.
ಇದು ಕುಣಿಗಲ್ನ ಏನು ಡಾಕ್ಟರ್ ರಂಗನಾಥ್ ಅವರು ಕುಣಿಗಲ್ನ ಜನಪ್ರಿಯ ಶಾಸಕರು ಅಂತ ಹೇಳಿ ಅವ್ರ ಹಿಂಬಾಲಕರು ಹೇಳ್ಕೊತಾರೆ ಅಂತ ಆ, ಅವರೇ ಹೇಳ್ಕೊಳ್ಳೋ ರೀತಿಯ ಜನಪ್ರಿಯ ಶಾಸಕರ ಕ್ಷೇತ್ರದಲ್ಲಿರ್ತಕ್ಕಂಥ ರಾಗಿ ಖರೀದಿ ಕೇಂದ್ರದಲ್ಲಿರ್ತಕ್ಕಂಥ ಅವ್ಯವಸ್ಥೆ. ಮಿಕ್ಕಿದ್ದು ತಾಲೂಕಿನ ಜನರುಗಳು. ಇಷ್ಟೆಲ್ಲ ಆದ್ಮೇಲೆ ನೀವು ಒಂದ್ಸಲ ಆ, ನೀವು ಬೇರೆ ಬೇರೆ ಜನರು ಬಂದು ನೋಡಿ ಇಲ್ಲಿ ಏನೆಲ್ಲ ಸಮಸ್ಯೆ ಇದೆ ಅಂತ ಹೇಳಿ. ನಾವೆಲ್ಲ ಇವತ್ತು ಹೋರಾಟ ಮಾಡ್ಲಿಲ್ಲ ಅಂತ ಅಂದ್ರೆ ಇದನ್ನೆಲ್ಲಾನು ಸರಿಪಡಿಸೋದಕ್ಕೆ ಆಗಲ್ಲ. ಹಾಗಾಗಿ ಆ, ಆ ಪಕ್ಷ ಈ ಪಕ್ಷ ಅಂತ ಹೇಳಿ ಆ ನೀವು ಅವ್ರು ಮಾಡ ಅಯೋಗ್ಯರು ಮಾಡ ಅಂತ ನೀಚ ಕೆಲಸಗಳನ್ನೆಲ್ಲ ಸಮರ್ಸ್ಕೊಳ್ಳೋದನ್ನ ಬಿಟ್ಟು ಏನೆಲ್ಲ ಸಮಸ್ಯೆಗಳಿದೆ ಅದನ್ನ ಪ್ರಶ್ನೆ ಮಾಡಿ ಪರಿಹಾರ ಕಟ್ಕೊಳ್ತಕ್ಕಂತ ಒಂದು ಆ ಕೆಲಸಕ್ಕೆ ತಾಲೂಕಿನ ಯುವ ಜನರು ಮತ್ತೆ ರೈತರು ಮುಂದಾಗ್ಲಿ ಅಂತ ಹೇಳಿ ಕೇಳ್ಕೊತಾ ನಾನು ನನ್ನ ಮಾತನ್ನು ಮುಗಿಸಿ. ನಮಸ್ಕಾರ.